ನಮಸ್ತೆ ವೀಕ್ಷಕರೇ. ಚಂಡೆಮದ್ದಳೆ ಭಾಗವತಿಕೆಯ ಪ್ರತಿಧ್ವನಿಯಲ್ಲಿ ಜೀವ ತುಂಬಿದ ಕಲಾವಿದ, ರಂಗಸ್ಥಳದ ಪ್ರತಿಪಾದೆಯಲ್ಲಿ ಹೆಜ್ಜೆ ಹಾಕಿದ ಸಾಧಕ. ಇದು ಯಕ್ಷಗಾನ ಕಲಾವಿದರ ಸಾಧನೆಯ ಯಶಸ್ಸಿನ ಕತೆ ಯಕ್ಷಧ್ರುವತಾರೆ. ನಾನು ರಿಶಾಂತ್ ತೋಡಾರ್.
ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.
ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿರುವ ಯಕ್ಷಗಾನ ಕಲಾವಿದ ಯಾರು ಅಂತ ಕೇಳೋದಾದ್ರೆ, ಪೂರ್ವರಂಗದ ಬಾಲಗೋಪಾಲದಿಂದ ಪ್ರಬಲ ಪುಂಡುವೇಷಧಾರಿಯಾಗಿ ಬೆಳಗಿದ ಕಲಾಪಥ, ಯಕ್ಷಗಾನಕ್ಕೆ ಜೀವ ತುಂಬಿದ ದಿವಾಕರ್ ರೈ ಸಂಪಾಜೆ ನಮ್ ಜೊತೆಗಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಹಾಗೂ ಅವರ ಕಲಾ ಜೀವನದ, ಯಕ್ಷ ಜೀವನದ ಒಂದಷ್ಟು ಅನುಭವದ ಮಾತುಗಳನ್ನು ಕೇಳ್ಕೊಂಡು ಬರೋಣ.
ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಸಂಪಾಜೆ ಗ್ರಾಮದ ಕಲ್ಲುಗುಂಡಿ ಎಂಬ ಪುಟ್ಟ ಹಳ್ಳಿಯಲ್ಲಿ 1977ನೇ ಇಸವಿ ಏಪ್ರಿಲ್ 15ರಂದು ಶ್ರೀ ಕೆ ವಾಸುರೈ ಹಾಗೂ ಶ್ರೀಮತಿ ಇಂದಿರಾ ರೈ ದಂಪತಿಗಳಿಗೆ ಸುಪುತ್ರರಾಗಿ ಜನಿಸಿದ ಶ್ರೀ ದಿವಾಕರ ರೈ ಸಂಪಾಜೆಯವರು ಬಾಲ್ಯದಿಂದಲೇ ಯಕ್ಷಗಾನ ಕಲೆಯೆಡೆಗೆ ಆಕರ್ಷಿತರಾಗಿದ್ದ ಮೃದು ಸ್ವಭಾವದ ಪರಿಶ್ರಮಶೀಲ ಕಲಾವಿದರು. ಕಲ್ಲುಗುಂಡಿ ಸರ್ಕಾರಿ ಶಾಲೆಯಲ್ಲಿ 7ನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಪೂರೈಸಿದ ಅವರು ಓದಿನ ಜೊತೆಯಲ್ಲೇ ಕಲೆಯ ಕನಸುಗಳನ್ನ ಹೃದಯದಲ್ಲಿ ಬೆಳೆಸಿಕೊಂಡ್ರು. ಕಲ್ಲುಗುಂಡಿ ಪರಿಸರದಲ್ಲಿ ಆಗಾಗ ನಡೆಯುತ್ತಿದ್ದ ಧರ್ಮಸ್ಥಳ, ಸುರತ್ಕಲ್, ಕರ್ನಾಟಕ ಕದ್ರಿ ಮೇಳಗಳ ಪ್ರದರ್ಶನಗಳು ದಿವಾಕರ ರೈಯವರ ಮನಸ್ಸಿನಲ್ಲಿ ಯಕ್ಷಗಾನದ ಬೀಜ ಬಿತ್ತಿದವು. ವೇದಿಕೆಯ ಮೇಲೆ ಕಂಡ ವೈಭವ, ವೇಷಭೂಷಣ, ನಾಟ್ಯ ಭಾವಗಳು ಇವರನ್ನ ನಾನು ಒಬ್ಬ ಯಕ್ಷಗಾನ ಕಲಾವಿದನಾಗಬೇಕು ಎಂಬ ಸಂಕಲ್ಪದತ್ತ ಕರೆದೊಯ್ದವು. ಹವ್ಯಾಸಿ ವೇಷಧಾರಿ ಶ್ರೀ ಲೋಕೇಶ್ ಅವರಿಂದ ಪ್ರಾಥಮಿಕ ನಾಟ್ಯಾಭ್ಯಾಸ ಆರಂಭಿಸಿದ ಅವರು ಗಜಾನನ ಯಕ್ಷಗಾನ ಸಂಘದ ಆಶ್ರಯದಲ್ಲಿ ನಡೆದ ನಾಟ್ಯ ತರಬೇತಿ ಹಾಗೂ ಬಣ್ಣಗಾರಿಕಾ ಶಿಬಿರಗಳಲ್ಲಿ ತಮ್ಮ ಕಲೆಯನ್ನ ವಿಕಸನಗೊಳಿಸಿಕೊಂಡ್ರು. ಉತ್ತಮ ವೇಷಧಾರಿಯಾಗಿದ್ದ ಶ್ರೀ ಪರಮೇಶ್ವರ ಆಚಾರ್ಯರಿಂದ ನಾಟ್ಯದ ಸೂಕ್ಷ್ಮತೆಗಳನ್ನ ಕಲಿತರು. ಹೆಚ್ಚಿನ ಕಲಾ ಸಾಧನೆಗಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಲಲಿತ ಕಲಾ ಕೇಂದ್ರಕ್ಕೆ ಸೇರಿ ರಾಷ್ಟ್ರ ಪ್ರಶಸ್ತಿ ವಿಜೇತ ಖ್ಯಾತ ಸ್ತ್ರೀ ಪಾತ್ರಧಾರಿ ಶ್ರೀ ಕೋಳಿಯೂರು ರಾಮಚಂದ್ರ ರಾವ್ ಅವರನ್ನ ಗುರುಗಳಾಗಿ ಸ್ವೀಕರಿಸಿ ನಾಟ್ಯ, ಭಾವ, ಲಯ ಮತ್ತು ರಂಗಶಾಸ್ತ್ರಗಳ ಆಳವಾದ ಅಭ್ಯಾಸದಲ್ಲಿ ತೊಡಗಿದ್ರು. ಗುರುಬಲವೇ ದಿವಾಕರ ರೈ ಅವರನ್ನ ಶಿಸ್ತಿನ ಕಲಾವಿದರನ್ನಾಗಿ ರೂಪಿಸಿತು. 1991-92ರಲ್ಲಿ ಶ್ರೀ ಧರ್ಮಸ್ಥಳ ಯಕ್ಷಗಾನ ಮೇಳದ ಮೂಲಕ ಅವರ ಮೊದಲ ತಿರುಗಾಟ ಆರಂಭವಾಯಿತು. ನಿರಂತರ 10 ವರ್ಷಗಳ ಕಾಲ ಧರ್ಮಸ್ಥಳ ಮೇಳದಲ್ಲಿ ಕಲಾ ಸೇವೆ ಸಲ್ಲಿಸಿದ ಅವರು ಪೂರ್ವರಂಗದಲ್ಲಿ ಬಾಲಗೋಪಾಲರಾಗಿ, ನಂತರ ಮುಖ್ಯ ಸ್ತ್ರೀ ವೇಷ ಹಾಗೂ ಪ್ರಸಂಗಗಳಲ್ಲಿ ದೇವೇಂದ್ರ ಬಲ ಮೊದಲಾದ ಸಣ್ಣ ಪುಟ್ಟ ಪಾತ್ರಗಳ ಮೂಲಕ ಅನುಭವವನ್ನ ಸಂಪಾದಿಸಿದ್ರು. ಆರಂಭದಲ್ಲಿ ಹೆಚ್ಚಿನ ಸ್ತ್ರೀ ಪಾತ್ರಗಳನ್ನ ನಿರ್ವಹಿಸಿದ್ರು. ಕಡತೋಕ ಮಂಜುನಾಥ ಭಾಗವತರ ಸಲಹೆಯಂತೆ ಪುಂಡು ವೇಷದತ್ತ ಗಮನಹರಿಸಿ ಆ ಕ್ಷೇತ್ರದಲ್ಲಿ ತಮ್ಮದೇ ಆದ ಗುರುತನ್ನ ಕಟ್ಟಿಕೊಂಡ್ರು. ಧರ್ಮಸ್ಥಳ ಮೇಳದ 10 ವರ್ಷದ ತಿರುಗಾಟವೇ ಅವರ ಕಲಾ ಜೀವನದ ಭದ್ರ ಅಡಿಪಾಯವಾಯಿತು. ನಂತರ ಕೆಲಕಾಲ ತಿರುಗಾಟ ನಿಲ್ಲಿಸಿ ಕೃಷಿ ಕಾರ್ಯಗಳಲ್ಲಿ ನಿರತರಾಗಿದ್ದಾಗ ಕಲಾ ಪೋಷಕ ಡಾಕ್ಟರ್ ಟಿ ಶ್ಯಾಮ ಭಟ್ಟರ ಮಾರ್ಗದರ್ಶನದಂತೆ ಶ್ರೀ ಕುಂಟಾರು ರವೀಶ ತಂತ್ರಿಗಳ ನೇತೃತ್ವದ ಕುಂಟಾರು ಮೇಳಕ್ಕೆ ಸೇರ್ಪಡೆಯಾಗಿ ಮುಖ್ಯ ಪುಂಡುವೇಷಧಾರಿಯಾಗಿ ಮಿಂಚಿದ್ರು. ಎಡನೀರು ಮೇಳ, ಹೊಸನಗರ ಮೇಳಗಳಲ್ಲಿ ಕಲಾ ಸೇವೆ ಸಲ್ಲಿಸಿ ಪ್ರಸ್ತುತ ಶ್ರೀ ಹನುಮಗಿರಿ ಮೇಳಗಳಲ್ಲಿ ವ್ಯವಸಾಯ ನಡೆಸುತ್ತಾ ತಮ್ಮ ಅಭಿನಯದ ಮೂಲಕ ಪ್ರೇಕ್ಷಕರ ಮನಗೆದ್ದಿದ್ದಾರೆ. ಇವರು ನಿಡ್ಲೆ ಗೋವಿಂದ ಭಟ್ಟರ ಶ್ರೀ ಮಹಾಗಣಪತಿ ಯಕ್ಷಗಾನ ಮಂಡಳಿ ನಿಡ್ಲೆ ಹಾಗೂ ಪುತ್ತೂರು ಶ್ರೀಧರ ಭಂಡಾರಿಗಳ ನೇತೃತ್ವದ ಶ್ರೀ ಮಹಾಲಿಂಗೇಶ್ವರ ಯಕ್ಷಗಾನ ಮಂಡಳಿ ಪುತ್ತೂರು ತಂಡಗಳ ಪ್ರದರ್ಶನಗಳಲ್ಲೂ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನ ವಿಸ್ತರಿಸಿದ್ದಾರೆ. ಯಕ್ಷಗಾನ ರಂಗಭೂಮಿಯಲ್ಲಿ ಪುಂಡು ವೇಷಧಾರಿಯಾಗಿ ತಮ್ಮದೇ ಆದ ಛಾಪು ಮೂಡಿಸಿರುವ ಶಿಸ್ತು, ಸರಳತೆ ಮತ್ತು ಕಲೆಯ ಮೇಲಿನ ಅಪಾರ ನಿಷ್ಠೆಯನ್ನ ಬದುಕಿನ ಭಾಗವಾಗಿಸಿಕೊಂಡಿರುವ ಶ್ರೀ ದಿವಾಕರ ರೈ ಸಂಪಾಜಿಯವರು ನಮ್ಮ ಯಕ್ಷ ಧ್ರುವತಾರೆ ಕಾರ್ಯಕ್ರಮದ ಅತಿಥಿಯಾಗಿರುವುದು ನಮ್ಮ ಹೆಮ್ಮೆ.
ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.
ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ, ಚೆನ್ನಾಗಿದ್ದೇನೆ.
ಮೊದಲದಾಗಿ ಕೇಳೋದಾದ್ರೆ ಈ ಒಂದು ಯಕ್ಷಗಾನದ ಆಸಕ್ತಿ ಅನ್ನುವಂಥದ್ದು ಎಲ್ಲಿಂದ ಆರಂಭ ಆಯಿತು, ಎಲ್ಲಿಂದ ಆ ಒಂದು ಆಸಕ್ತಿ ತುಡಿತ ಅನ್ನುವಂಥದ್ದು ಎಲ್ಲಿಂದ ಬಂತು ಅಂತ?
ಅದು ನಾನು ಬಾಲ್ಯದಿಂದಲೇ ಬಂದಿದೆ ನನಗೆ. ಮತ್ತು ಅಂದರೆ ನಾನು ಪ್ರಾಥಮಿಕ ಶಿಕ್ಷಣಕ್ಕೆ ಹೋಗ್ತಾ ಇರುವಾಗಲೇ ನಮ್ಮ ಪರಿಸರದಲ್ಲಿ ತುಂಬ ಯಕ್ಷಗಾನ ಆಗ್ತಾ ಇತ್ತು ಮೊದಲಿಗೆ.
ಹ್ಮ್
ಆವಾಗದಿಂದಲೇ ಅದನ್ನು ಕೇಳಿ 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 ಯಕ್ಷಗಾನ ಕಲಾವಿದನಾಗಬೇಕೆನ್ನುವ ಅಪೇಕ್ಷೆ ಆವಾಗದಿಂದಲೇ, ಪರಿಸರವೇ ಕಾರಣ ಅದಕ್ಕೆ ಯಕ್ಷಗಾನಕ್ಕೆ ನಾನು ಬರಲಿಕ್ಕೆ.
ಹ್ಮ್ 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 ಅದೇ ಕೇಳೋದಾದ್ರೆ ಈಗ ಒಂದು ಕಲ್ಲುಗುಂಡಿ ಅನ್ನುವಂತಹ ಒಂದು ಪರಿಸರ ನಿಮ್ದು, ನಿಮ್ಗೆ ಅಲ್ಲಿ ಆಗ್ತಾ ಇದ್ದಂತಹ ಮೇಳಗಳ ಪ್ರದರ್ಶನ ಆಗಿರ್ಬೋದು, ಬೇರೆ ಬೇರೆ ಪ್ರದರ್ಶನ, ಆಟಕೂಟದ ಪ್ರದರ್ಶನಗಳು ನಿಮ್ಗೆ ಯಾವ ರೀತಿಯಾದಂತಹ ಒಂದು ಪ್ರಭಾವವನ್ನ ಬೀರ್ತು?
ಹ್ಞೂ ಹ್ಞೂ ಅಂದರೆ ನಮ್ಮ ಕಲ್ಲುಗುಂಡಿ ಅಂತ ಹೆಸರಾದರೂ ಅಲ್ಲಿಗೆ ಸಂಪಾಜೆ ಅಂತ ಪ್ರಸಿದ್ಧಿ ಅದು. ಅಂದರೆ ಸಂಪಾಜೆಯಲ್ಲಿ ತುಂಬ ಮಂದಿ ಯಕ್ಷಗಾನದಲ್ಲಿ ಮೇರು ಕಲಾವಿದರಾಗಿ ಇದ್ದವರು ತುಂಬ ಮಂದಿ ಇದ್ದರು. ಈಗ ಕೆಲವರು ಅದರಲ್ಲಿ ತೀರಿ ಹೋಗಿದ್ದಾರೆ, ಇನ್ನು ಕೆಲವರು ಇದ್ದಾರೆ ತಿರುಗಾಟದಲ್ಲಿ.
ಹ್ಮ್
ಸಂಪಾಜೆ ಅಂತ ಹೇಳಿದರೆ ಅದು ಯಕ್ಷಗಾನ, ಯಕ್ಷಗಾನ ಅಂತ ಹೇಳಿದರೆ ಸಂಪಾಜೆ, ಹಾಗೆ ಒಂದು ಹೆಸರು ಉಂಟದು.
ಹ
ಈಗಂತೂ ಪ್ರಸಿದ್ಧಿ ತುಂಬ ಆಗಿದೆ ಸಂಪಾಜೆ ಯಕ್ಷೋತ್ಸವ ಅಂತಾಗಿ.
ಹ ಹ
ಸಂಪಾಜೆ ಅಂತ ಹೇಳುವ ಊರು ಯಾರ ಹತ್ರ ಕೇಳಿದರೂ ಯಕ್ಷಗಾನದ್ದೇ ಮೊದಲು ಬರುವುದಲ್ಲಿ.
ಹ
ಈಗ ಸಂಪಾಜೆ ಸೀನಪ್ರೈಗಳು, ಸಂಪಾಜೆ ಬಣ್ಣದ ಮಾಲಿಂಗರು, ಸಂಪಾಜೆ ಸುಬ್ರಾಯ, ಆಮೇಲೆ ತುಂಬ ಜನ ಜಬ್ಬರ ಸಂಪಾಜೆ, ಇವರೆಲ್ಲ ಅದೇ ಪರಿಸರದಲ್ಲಿ ಬೆಳೆದವರು.
ಹ ಹ ಹ ಹ ಹ
ಅವರನ್ನು ನೋಡ್ತಾ ನೋಡ್ತಾ ನಾನು ಸಣ್ಣವನಿದ್ದೆ ಅವಾಗ, ನೋಡ್ತಾ ನೋಡ್ತಾ ನನಗೂ ಯಕ್ಷಗಾನ ಕಲಾವಿದನಾಗಬೇಕೆನ್ನುವಂಥ ಅಪೇಕ್ಷೆ.
ಹ
ಜೊತೆಗೆ ಒಂದು ವಾರದಲ್ಲಿ ಅಲ್ಲಿ 2-3 ಯಕ್ಷಗಾನ ಆಗ್ತಿತ್ತು ಒಂದು ಕಾಲದಲ್ಲಿ.
ಹ್ಮ್
ಆವಾಗ ನಾನು ಒಂದು 3ನೇ ಕ್ಲಾಸ್ 4ನೇ ಕ್ಲಾಸಿನಲ್ಲಿದ್ದೆ.
ಹ
ಆಮೇಲೆ 5ನೇ ಕ್ಲಾಸಿಗೆ ಆಗುವಾಗ ನಮ್ಮ ಶಾಲೆಯ ವಾರ್ಷಿಕೋತ್ಸವ ಅಂತ ಆಯಿತು.
ಹ್ಮ್
ಅದಕ್ಕೊಂದು ನಮ್ಮ ಶಾಲೆಯ ಉಪಾಧ್ಯಾಯರುಗಳೆಲ್ಲ ಸೇರಿ ಒಂದು ತೀರ್ಮಾನ ಮಾಡಿದರು, ಒಂದು ಸ್ಕೂಲ್ ಡೇಗೆ ಯಕ್ಷಗಾನ ಇಡಬೇಕು ಅಂತ.
ಹ
ಆಗಲೇ ನನ್ನ ಒಂದು ಅಭಿರುಚಿ ಅವರಿಗೆ, ಶಾಲೆಯಲ್ಲಿ ನಾನು ಯಾವಾಗ ನೋಡಿದರೂ ಇದೆ ಯಕ್ಷಗಾನ, ಪಾಠಕ್ಕಿಂತ ಹೆಚ್ಚು ನಾನು ಯಕ್ಷಗಾನದ ಇದರಲ್ಲೇ ಇದ್ದೆ ತರಗತಿಯಲ್ಲಿ.
ಹ ಹ ಹ
ಆವಾಗ ಏನು ಮಾಡಿದ್ದಾರೆ ಅಂದರೆ ಆ ಸ್ಕೂಲ್ ಡೇಲಿ ಯಕ್ಷಗಾನ ಇಟ್ಟು ನನಗೊಂದು ಪಾತ್ರ ಕೊಟ್ಟಿದ್ದಾರೆ. ಅದರಲ್ಲಿ ಕುಶಲವ ಪ್ರಸಂಗ ಇಟ್ಟು ಅವತ್ತು ನನ್ನದು ಲವ.
ಹ ಹ
ಯಕ್ಷಗಾನದಲ್ಲಿ ಪ್ರಥಮ ಬಣ್ಣ ಹಾಕಿದ ವೇಷ ಅದು. ನಾನು 5ನೇ ತರಗತಿಯಲ್ಲಿದ್ದೆ ನಾನು.
ಹ
ಅಲ್ಲಿ ಆ ವೇಷ ಮಾಡಿ ಎಲ್ಲರಿಂದಲೂ ಬಹಳ ಮೆಚ್ಚುಗೆ ಸಿಕ್ಕಿತ್ತು ಅದಕ್ಕೆ.
ಹ
ಅಲ್ಲಿಂದಂತೂ ಡಿಸೈಡ್ ಆಗಿಬಿಟ್ಟೆ ನಾನು, ಇನ್ನು ಯಕ್ಷಗಾನಕ್ಕೆ ಹೋಗಬೇಕು ಅಂತ.
ಹ
ಹಾಗೆ ಕಷ್ಟದಲ್ಲಿ 7thನವರೆಗೆ ಕಾದು ಕುಳಿತೆ. 7th ಪಾಸಾದ ಕೂಡಲೇ ಮತ್ತೆ ಅಲ್ಲಿಂದ ನೇರವಾಗಿ ಧರ್ಮಸ್ಥಳ ಕೇಂದ್ರಕ್ಕೆ ಹೋಗಿ ಅಲ್ಲಿ ಕಲಿತು ಅಲ್ಲಿಂದ ಧರ್ಮಸ್ಥಳ ಮೇಳಕ್ಕೆ ನನ್ನ ಪಯಣ.
ಹ
10 ವರ್ಷ ಮತ್ತು ಧರ್ಮಸ್ಥಳ ಮೇಳದಲ್ಲೇ ತಿರುಗಾಟ ಮಾಡಿದ್ದೇನೆ.
ಹ
ಆಮೇಲೆ ಈಚೆ ಕುಂಟಾರು ಮೇಳಕ್ಕೆ ಬಂದೆ 2 ವರ್ಷ. ಆಮೇಲೆ ನಿರಂತರವಾಗಿ ಈಗ 20-21 ವರ್ಷ ನಮ್ಮ ಯಜಮಾನರು ಟಿ ಶ್ಯಾಮ್ ಭಟ್ರ ಅವರ ಅನುಪಸ್ಥಿತಿ, ಅಂದರೆ ಅವರ ಮೇಳ, ಅಂದರೆ ಎಡನೀರು ಮೇಳ ಸ್ವಾಮಿಗಳು ಮತ್ತವರು ಸೇರಿ ಮಾಡಿದ್ರು.
ಹ್ಮ್ ಹ ಹ
ಆಮೇಲೆ ಅವರ ಹೊಸನಗರ ಮೇಳ ಆಯಿತು, ಆಮೇಲೆ ಮತ್ತೆ ಎಡನೀರಾಯಿತು, ಈಗ ಹನುಮಗಿರಿ ಪ್ರಸ್ತುತ ಇದರಲ್ಲಿ ತಿರುಗಾಟ ಮಾಡ್ತಾ ಇದ್ದೇನೆ.
ಹ ಹ ನಿಮ್ದು ಆಗ್ಲೇ ಹೇಳಿದ್ರಿ ಮಾತಾಡುವಾಗ ಶಾಲಾ ಶಿಕ್ಷಣ ಅನ್ನುವಂಥದ್ದು, ಪ್ರಾಥಮಿಕ ಶಿಕ್ಷಣ ಎಲ್ಲಿ ಮಾಡಿದ್ರಿ?
ಕಲ್ಲುಗುಂಡಿ ಶಾಲೆಯಲ್ಲಿ, ಆ ಶಾಲೆಯ ಮೈದಾನದಲ್ಲೇ ಯಕ್ಷಗಾನ ಪ್ರದರ್ಶನವಾಗ್ತಾ ಇದ್ದದ್ದು.
ಹ ಹ ಹ
ಉಳಿದ ಎಲ್ಲ ಮೇಳಗಳು ಅಂದರೆ ಆವಾಗ ಟೆಂಟು ಮೇಳದ್ದು ಹೆಚ್ಚಾಗಿ ಆಗ್ತಾ ಇತ್ತು, ತುಳು ಪ್ರಸಂಗಗಳಾಗ್ತಾ ಇತ್ತು. ನಾನು ಬಾಲ್ಯದಲ್ಲಿ ನೋಡಿದ್ದು ತುಳು ಪ್ರಸಂಗ ಹೆಚ್ಚು.
ಹ
ಆದರೆ ಯಕ್ಷಗಾನಕ್ಕೆ ನಾನು ಬರುವಾಗ ನಾನು ವೇಷ ಮಾಡಿದ್ದು ಪೌರಾಣಿಕದಲ್ಲಿ ಹೆಚ್ಚು.
ಹ
ನಾನು ತುಳು ಪ್ರಸಂಗದಲ್ಲಿ ವೇಷ ಮಾಡಿದ್ದೆ, 1-2 ವರ್ಷ ಮಾಡಿದ್ದೇನೆ ಕುಂಟಾರ ಮೇಳದಲ್ಲಿ.
ಹ
ಮತ್ತು ಎಲ್ಲ ನನ್ನ ತಿರುಗಾಟವು ಪೌರಾಣಿಕ ಮೇಳದಲ್ಲಿ.
ಹ. ಈಗ ಅಲ್ಲಿ ನಿಮ್ಮ ತಂದೆಯ ಒಂದು ಬೆಂಬಲ ಅನ್ನುವಂಥದ್ದು, ತಂದೆ ತಾಯಿಯ ಬೆಂಬಲ ಹೇಗಿತ್ತು ನಿಮ್ಗೆ ಈ ಒಂದು ಕಲಾ ಪಯಣಕ್ಕೆ?
ಅಲ್ಲ, ನನ್ನ ತಂದೆಗೆ ನಾನು ಶಾಲೆಗೆ ಹೋಗಬೇಕು, ನಾನು ಬೇರೆ ಏನಾದರೂ ಉದ್ಯೋಗಕ್ಕೆ ಹೋಗಬೇಕು, ಹೀಗೆ ಅವರಿಗೆ ಅಪೇಕ್ಷೆ ಇತ್ತು.
ಹ ಹ
ಯಕ್ಷಗಾನ ಅಂದರೆ ಯಕ್ಷಗಾನದ ಬಗ್ಗೆ ನನ್ನ ತಂದೆಗೆ ತುಂಬ ಒಲವಿತ್ತು.
ಹ
ಅಂದರೆ ಯಕ್ಷಗಾನ ನೋಡುವುದಂದರೆ ಪೌರಾಣಿಕದಲ್ಲಿ ಬಹಳ ಆಸಕ್ತಿ ಇದ್ದವರು ನನ್ನಪ್ಪ.
ಹ
ಆದರೆ ನಾನು ಅವರು ಹೋಗುವಾಗ ಯಕ್ಷಗಾನಕ್ಕೆ ಕರ್ಕೊಂಡು ಹೋಗ್ತಿದ್ರು.
ಹ
ಆದರೆ ನಾನು ಅವರ ಕಣ್ಣು ತಪ್ಪಿಸಿ ಕೂಡ ಬೇರೆ ತುಳು ಪ್ರಸಂಗಕ್ಕೆ ಹೀಗೆ ಅಂದರೆ ಮನೆಯಿಂದ ತಪ್ಪಿಸಿ ಈಗ ಹೋಗ್ತಾ ಇದ್ದೆ.
ಹ ಹ
ಮನೆಯು ನಮ್ಮ ಅಲ್ಲಿ ಹತ್ತಿರ, ಶಾಲೆ ಹತ್ತಿರವೇ ಮನೆ.
ಹ
ರಾತ್ರಿ ಹೊತ್ತಿನಲ್ಲಿ ತಂದೆ ಮಲಗಿದ ಮೇಲೆ ಎಷ್ಟೋ ಸಲ ಗೊತ್ತಿಲ್ಲದ ಹಾಗೆ ಯಕ್ಷಗಾನಕ್ಕೆ ಬಂದು ಬೆಳಿಗ್ಗೆ ಆಗುವ ಮತ್ತೆ ಮನೆ ಸೇರಿಕೊಳ್ಳುವುದು ಹೀಗೆಲ್ಲ ಇತ್ತು.
ಹ ಹ
ಆದರೂ ಅವರಿಗೆ ಏನು, ನಾನು ಯಕ್ಷಗಾನಕ್ಕೆ ಹೋಗ್ತಾನೆ ಅಂತ ಹೋಗುವಾಗ ಹೇಳಿದ್ದಾರೆ, ಬೇಡ ಶಾಲೆಗೆ ಹೋಗು ಶಾಲೆಗೆ ಹೋಗು ಅಂತ.
ಹ
ಆದರೆ ನನಗೆ ಒಂದೇ ಇದ್ದದ್ದು ತಲೆಯಲ್ಲಿ, ಏನು ಬೇಡ, ಏನಿದ್ರು ನಾನು ಯಕ್ಷಗಾನಕ್ಕೆ ಹೋಗೋದು ಅಂತ.
ಹ
ಹಾಗೆ 7ನೇ ಕ್ಲಾಸು ನಾನು ಅದು ಹೇಳಿದಲ್ಲ, ಪಾಸಾದ ಮೇಲೆ ನಾನೇ ಅವರಿಗೆ ಗೊತ್ತಿಲ್ಲದ್ದೇ ಬೇರೊಬ್ಬರ ಹತ್ರ, ಅಂದರೆ ಈ ಜಬ್ಬಾರು ಸಮವರ ಅಣ್ಣ ಒಬ್ಬರಿದ್ದರಲ್ಲಿ SM Mohammed ಅಂತ ಅವರೊಂದು ಅಂಗಡಿಯಲ್ಲಿದ್ದರು.
ಹ ಹ್ಮ್ ಹ
ಅವರೇ ನನಗೆ ಹೇಳಿದ್ದು, ಪೇಪರಲ್ಲಿ ಬರ್ತಾಯಿತ್ತು ಧರ್ಮಸ್ಥಳ ಮೇಳದಲ್ಲಿ ಕೇಂದ್ರ ಉಂಟು, ಅದಕ್ಕೆ ಅರ್ಜಿ ಕರೀತಾ ಇದ್ದಾರೆ ಅಂತ.
ಹ ಹ
ಅದು ನನಗೆ ತಿಳಿಸಿ ಅವರೇ ಅಲ್ಲಿಂದ ಒಂದು ಅರ್ಜಿ ಬರೆದು ಅಲ್ಲಿಂದ ಉತ್ತರ ಬಂತು.
ಹ
ಮತ್ತು ಅವರು ನನ್ನ ಅಪ್ಪನನ್ನು ಒಪ್ಪಿಸಿದರು, ಹೋಗಲಿ ಹುಡುಗ ಅದರಲ್ಲೇ ಇದ್ದಾನೆ ಅಂತ.
ಹ
ಮತ್ತು ನನ್ನ ಶಾಲೆಯಲ್ಲಿದ್ದ ಶಿಕ್ಷಕರು, ಮೊನ್ನೆ ನಾನು mangalore ಇನಲ್ಲಿ ಅವರಿಗೆ ಗೌರವ ಅರ್ಪಣೆ ಮಾಡಿದ್ದೇನೆ, ದಾಮೋದರ ಮಾಸ್ಟರ್ ಅಂತ, ಅವರು ಕೂಡ ನನ್ನ ತಂದೆಯವ್ರ ಹತ್ರ ಹೇಳಿದರು, ಅವನಿಗೆ ಓದಲಿಕ್ಕೆ ಸಾಧ್ಯ ಇಲ್ಲವ ಇನ್ನು, ಅದರಲ್ಲಿ ಯಾವುದರಲ್ಲಿ ಆದರೂ ಒಂದರಲ್ಲಿ ಪ್ರತಿಭೆ ಉಂಟಲ್ಲ, ಅವನನ್ನು ಯಕ್ಷಗಾನಕ್ಕೆ ಕಳಿಸಿ ಒಳ್ಳೆಯದಾಗ್ತಾನೆ ಅವ ಅಂತ ಹೇಳಿದರು.
ಹ ಹ ಹ ಹ
ಹಾಗೆ ಮತ್ತೆ ನನ್ನ ಅಪ್ಪ ಒಪ್ಪಿಕೊಂಡು ನಾನು ಧರ್ಮಸ್ಥಳಕ್ಕೆ ಹೋದ್ದು.
ಈ ಒಂದು ಧರ್ಮಸ್ಥಳ ಲಲಿತಾ ಕಲಾ ಕೇಂದ್ರ ಅನ್ನುವಂಥದ್ದು ನಿಮ್ಮ ಬದುಕಿನಲ್ಲಿ ಯಾವ ಒಂದು ಆಯಾಮವನ್ನ ನೀಡಿತು?
ಅದ್ಭುತ. ಅಂದರೆ ಯಕ್ಷಗಾನದಲ್ಲಿ ಇವತ್ತು ನಾನು ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದೇನೆ ಅಂತಾದರೆ ಅದಕ್ಕೆ ಮೂಲ ಕಾರಣವೇ ಯಕ್ಷಗಾನ ಕೇಂದ್ರ.
ಹ್ಮ್
ಮತ್ತು ಅಂದರೆ ಅಷ್ಟು ಒಂದು ವ್ಯವಸ್ಥಿತವಾದಂಥ ಕೇಂದ್ರ, ಸಮರ್ಥರಾದಂಥ ಗುರುಗಳು ಡಾಕ್ಟರ್ ಕೋಳಿಯೂರು ರಾಮಚಂದ್ರರಾಯರು ಆವಾಗ ಗುರುಗಳಲ್ಲಿ ನಾಟ್ಯಗಾರಿಕೆಗೆ, ಹಿಮ್ಮೇಳಕ್ಕೆ ಹರಿನಾರಾಯಣ ವೈಪಾಡ್ತಾಯರು ಮತ್ತು ಲೀಲಾವತಿ ವೈಪಾಡ್ತಾಯರು ಇದ್ದರು.
ಹ್ಮ್ ಹ್ಮ್ ಹ ಹ
ಈ ಮೂರು ಜನ ಗುರುಗಳಲ್ಲಿ.
ಹ ಹ
ಹಾಗೆ ಅಲ್ಲಿ ಮತ್ತೆ ಅಲ್ಲಿ ಧರ್ಮಸ್ಥಳದ ಕೇಂದ್ರ ಆದ ಕಾರಣ ಎಲ್ಲವೂ ಶಿಸ್ತುಬದ್ಧವಾಗಿ ಕಲಿಸ್ತಾ ಇದ್ದರು. ಮತ್ತು ಮೂಲ ಪಾಠದಿಂದ ಅಲ್ಲಿ ಪ್ರಾರಂಭ.
ಹ
ಬರೇ ಒಂದು ವೇಷ ಮಾಡುವಷ್ಟು ಕಲಿಸುವುದು ಮಾತ್ರ ಅಲ್ಲ, ಅವರು ಮೂಲ ಪಾಠ ಅಂದರೆ ಯಕ್ಷಗಾನದಲ್ಲಿ ಮೂಲ ಪಾಠ ಅಂತ ಉಂಟು, ಅಲ್ಲಿಂದಲೇ ತೊಡಗಿ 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 ಒಂದು ಅಂದರೆ ನಾವು ಅಲ್ಲಿ ಧರ್ಮಸ್ಥಳ ಮೇಳಕ್ಕೆ ಹೋಗುವಾಗ ಎಷ್ಟು ಸಮರ್ಥರಲ್ಲಿಂದ ಅಂತ ಹೇಳಿದರೆ ನಿತ್ಯ ವೇಷ ಅಂದರೆ ಕಟ್ಟು ವೇಷ ಮಾಡುವುದು ಅಲ್ಲಷ್ಟೇ ನಮಗೆ ಅಲ್ಲಿ ಇರುವುದು.
ಹ ಹ
ಉಳಿದದ್ದನ್ನು ನಾವು ಮೇಳಕ್ಕೆ ಬಂದು ಹಿರಿಯ ಕಲಾವಿದರು ನೋಡಿಕೊಂಡು ಅವ್ರ ಹತ್ರ ಕೇಳಿಕೊಂಡು ಕಲಿತು ಮತ್ತೆ ಮೇಲೆ ಬರ್ಬೋದಿದ್ರೆ ನಮ್ಮ ಪ್ರಯತ್ನ ಮಾಡಬೇಕು ನಾವು. ಹಾಗೆ ಅಲ್ಲಿಂದ ವೇಷ ಆರಂಭ ಆಗುವುದು ಅಲ್ಲಿಂದ, ಅಂದರೆ ಮೂಲ ಪಾಠ ಅಲ್ಲಿಂದ ಪ್ರಾರಂಭ ಆಗುವುದು ಕೇಂದ್ರದಿಂದ.
ಅಲ್ಲಿಂದ ಆರಂಭ ಆಗೋದು ನಿತ್ಯ ವೇಷ. ಹ ಹ ಹ್ಮ್
ಅಂದರೆ ಎಲ್ಲ ಕಡೆಯಲ್ಲಿ ಈಗ ನಾಟ್ಯ ಕಲಿಸ್ತಾರೆ, ಅಲ್ಲಿ ಎಲ್ಲ ಮೂಲ ಪಾಠ ಇರುವುದಿಲ್ಲ.
ಹ್ಮ್
ಕೆಲವೇ ಕೆಲವು ಕಡೆಯಲ್ಲಿ ಯಕ್ಷಗಾನದ ಮೂಲ ಪಾಠ ಇರುವುದು.
ಈಗ ಅಲ್ಲಿ ಹೇಳಿದ್ರೆ ನೀವು ಕೊಳ್ಳಿಯೂರು ರಾಮಚಂದ್ರ ರಾವ್ ಮತ್ತು ಪರಮೇಶ್ವರ ಆಚಾರ್ಯ ಇವರೆಲ್ಲ ಕಲಿಸಿದಂತ ಗುರುಗಳು ನಿಮ್ಗೆ.
ಪರಮೇಶ್ವರಾಚಾರ್ಯರು ನಾನು ಕೇಂದ್ರಕ್ಕೆ ಹೋಗುವ ಮೊದಲು ಹೇಳಿದೆಲ್ಲ, ನಾನು ಸಂಪಾಜೆಯಲ್ಲಿ ಯಕ್ಷಗಾನ ಆಗ್ತಾ ಇತ್ತು.
ಹ
ಈ ಯಕ್ಷಗಾನಕ್ಕೆ ಬರುವುದಕ್ಕೆಲ್ಲ ಆಸಕ್ತಿಗಳಾದ ನನಗೆ ಹಿನ್ನೆಲೆದು.
ಹ ಹ
ಅಂದರೆ ನಾನು ಶಾಲೆಯಲ್ಲಿ ವೇಷ ಮಾಡಿದೆ. ಆಮೇಲೆ ನಮ್ಮ ಪರಿಸರದಲ್ಲಿ ಅದೇ ಜಬ್ಬರ್ ಸಮ್ಮು, ಸುಬ್ರಾಯ ಸಂಪಾಜೆ, ಮತ್ತು ಶಿವಪಾಚಾರ್ಯ, ಮತ್ತು ಈ ಬಣ್ಣದ ಮಾಲಿಂಗರು, ಮತ್ತು ಫಕೀರಪ್ಪ ಪೂಜಾರಿ ಅಂತ ಇವರೆಲ್ಲ ಹವ್ಯಾಸಿ ಕಲಾವಿದರು ಕೂಡ ಅಲ್ಲಿ.
ಹ್ಮ್ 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 ಹ
ಸುಬ್ರಾಯ ಸಂಪಾಜೆ ಆದರೆ ವೃತ್ತಿ ಕಲಾವಿದರು, ಬಣ್ಣದ ಮಾಲಿಂಗರು ವೃತ್ತಿ ಕಲಾವಿದರು, ಆಗ ನಿವೃತ್ತಿಯಾಗಿದ್ದರು ನಾನು ನೋಡೋ ಕಾಲಕ್ಕೆ.
ಹ ಹ
ಇವರೆಲ್ಲ ಅಲ್ಲಿ ಒಂದು ಗಜಾನನ ಯಕ್ಷಗಾನ ಮಂಡಳಿ ಅಂತ ಮಾಡಿಕೊಂಡು ಅಲ್ಲೇ ಶಾಲೆಯಲ್ಲಿ ಒಂದು ಭಜನಾ ಮಂದಿರ ಉಂಟು ಶಾಲೆಯ ಗ್ರೌಂಡಿನ ಬದಿಯಲ್ಲಿ, ಅಲ್ಲಿ ಇವರು ತಾಳಮದ್ದಲೆಲ್ಲ ಮಾಡ್ತಾಯಿದ್ರು.
ಹ ಹ ಹ
ಅದಕ್ಕೂ ನಾವು ಹೋಗಿ ದೂರದಿಂದ ಕಿಟಕಿಯಲ್ಲೆಲ್ಲ ಇಣ್ತಾ ಇದ್ದೆವು.
ಹ
ಮತ್ತೆ ಅವರೆಲ್ಲ ಸೇರಿಕೊಂಡು ಅಲ್ಲಿ ಒಂದು ಆಟ ಮಾಡಲಿಕ್ಕೆಲ್ಲ, ಅಂದರೆ ಒಂದು ಮೊದಲಿಗೆ ಒಂದು ಬಣ್ಣಗಾರಿಕೆ ಕ್ಲಾಸ್ ಮಾಡಿದರು.
ಹ
ಅಂದರೆ ಬಣ್ಣದ ಮಾಲಿಂಗರು, ಬಣ್ಣಗಾರಿಕೆಯವರು, ಬಣ್ಣದ ವೇಷದವರು, ವಿಚಿತ್ರವಾದ ಕೆಲವು ಬಣ್ಣಗಾರಿಕೆಲ್ಲ ಅವರಲ್ಲಿ ಇತ್ತಲ್ಲ, ಅದನ್ನು ದಾಖಲೀಕರಣ ಮಾಡುವುದಕ್ಕಾಗಿ ಅವರು ಬಣ್ಣದ ಕ್ಲಾಸ್ ಮಾಡಿದರು.
ಹ ಹ ಹ
ಬಣ್ಣದ ಕ್ಲಾಸ್ ಮಾಡುವ ಬರೇ ಅದು ದಾಖಲೀಕರಣಕ್ಕೆಲ್ಲ, ಕಲಿಯುವ ಮಕ್ಕಳಿಗೂ ಬಣ್ಣಗಾರಿಕೆ ಕಲಿಸುವ ಅಂತ ಅಲ್ಲಿಗೂ ಹೋಗಿದ್ದೇನೆ ನಾನು.
ಹ ಹ
ಹಾಗೆ ಬಣ್ಣದಗಾರಿಕೆ ಅಲ್ಲಿ ಕಲಿತೆ. ಆಮೇಲೆ ಸ್ವಲ್ಪ ಸಮಯ ಕಳೆದಾಗ ನಾಟ್ಯ ಕಲಿಯುವ ಮಕ್ಕಳಿದ್ದರೆ ಆಸಕ್ತಿ ಇದ್ದರೆ ಅವರಿಗೆ ವಾರದಲ್ಲಿ ಫ್ರೀಯಾಗಿ ಕಲಿಸುವ ಅಂತ ಅದಕ್ಕೂ ಹೋಗಿ ಸೇರಿದೆ.
ಹ್ಮ್
ಅಲ್ಲಿ ಪರಮೇಶ್ವರಾಚಾರ್ಯರು ಗುರುಗಳಾಗಿ ಸಿಕ್ಕಿದರು ನನಗೆ.
ಹ ಹ
ಅರಸನ ಮಕ್ಕಿ ಕಟೀಲು ಮಾಡಿದರೆ ಒಳ್ಳೆ ಪುಂಡುವೇಷಧಾರಿಯಾಗಿದ್ದರು.
ಹ
ಅವರು ಶಾಸ್ತ್ರೀಯವಾಗಿ ಕಲಿಸಿದ್ದಾರೆ ನಾಟ್ಯ.
ಹ್ಮ್
ಆದರೆ ಅಲ್ಲಿ ಒಂದು ಸೀಮಿತ ಅವಧಿ ಇದ್ದದಷ್ಟೇ.
ಹ
ಕೆಲವು ಆ ನಾಟ್ಯ ಅದು ಎಲ್ಲಿಗೆ ಕೊನೆಗೊಂಡಿತ್ತು ಅಂತ ಹೇಳಿದರೆ, ಕೊನೆಗೆ ಅವರೆಲ್ಲ ಸೇರಿ, ಜಬ್ಬಾರ್ನವರೆಲ್ಲ ಸೇರಿ ಒಂದು ತೀರ್ಮಾನ ಮಾಡಿದರೆ ನಾವೊಂದು ಆಟ ಮಾಡುವ ಇನ್ನು ಕೊನೆಗೆ ಅಂತ.
ಹ್ಮ್
ದೊಂದಿ ಬೆಳಕಿನ ಆಟ ಸಂಪೂರ್ಣ ಕುರುಕ್ಷೇತ್ರ ಅಂತ ಅದೇ ಶಾಲೆಯ ಗ್ರೌಂಡಲ್ಲಿ.
ಹ ಹ್ಮ್
ಆವಾಗ ನಮಗೆ ಮತ್ತೊಂದು ನನಗೊಂದು ಅವಕಾಶ ಸಿಕ್ಕಿತು.
ಹ
ಅಂದರೆ ಈ ರುದ್ರ ಭೀಮನನ್ನು ಕರೀಲಿಕ್ಕೆ ಕೌರವಾದಿಗಳು ಅಂತ ಸಣ್ಣ ಮಕ್ಕಳು ತಲೆಗೊಂದು ಬಟ್ಟೆ ಕಟ್ಟಿಕೊಂಡು ಭೀಮನನ್ನು ಕರೀಲಿಕ್ಕೆ ಒಂದು ಅವಕಾಶ ಸಿಕ್ಕಿತ್ತು.
ಹ ಹ
ಆದರೆ ಅವತ್ತು ನಾನು ರಂಗಪ್ರವೇಶ ಮಾಡುವಾಗ, ಅದು ಮೊನ್ನೆ ಜಬ್ಬಾರ್ ನನ್ನ ಅಭಿನಂದನಾ ಭಾಷಣದಲ್ಲಿ ಹೇಳಿದ್ದಾರೆ, ನನಗೆ ಅದು ಬಹುಶಃ ಅಲ್ಲಿಂದ ಆಶೀರ್ವಾದ ಸಿಕ್ಕಿದಾಗಿರಬೇಕು.
ಹ್ಮ್
ಯಾರು ದಿವಾಣ ಭೀಂಭಟ್ರು ಮದ್ದಳೆಗೆ, ನಿಡ್ಲೆ ನರಸಿಂಹಭಟ್ರು ಚೆಂಡೆಗೆ, ಬಲಿಪ ಭಾಗವತರು ಪದ್ಯಕ್ಕೆದ್ದದ್ದು.
ಹ ಹ ಹ ಹ
ನಮಗೆ ಯಾರು ಯಾರು ಅಂತ ಗೊತ್ತಿಲ್ಲ.
ಹ
ಅವರು ಪದ್ಯಕ್ಕಿರುವಾಗ ರಂಗಪ್ರವೇಶ ಮಾಡಿದೆ ನಾನಲ್ಲಿ ಈ ವೇಷದಲ್ಲಿ.
ಹ
ಎದುರಿಗೆ ಬಣ್ಣದ ಮಾಲಿಂಗರ ರುದ್ರಭೀಮ, ಬಣ್ಣದ ಸುಬ್ರಾಯರದ್ದು ದುಶ್ಯಾಸನ ಇದ್ದದ್ದು.
ಹ ಹ
ಬಹುಶಃ ಅಲ್ಲಿಂದ ಅಷ್ಟು ಮೇರು ಕಲಾವಿದರಲ್ವಾ, ಅವರ ಹಿಮ್ಮೇಳದಲ್ಲಿ ರಂಗಪ್ರವೇಶ ಮಾಡಿದ್ದು ನನಗೆ ಬಹುಶಃ ವರವಾಗಿ ಸಿಕ್ಕಿದೆ ಅಂತ ನನಗೀಗ ಅನ್ನಿಸ್ತಾ ಉಂಟು.
ವಿಶೇಷವಾದಂತಹ ಒಂದು ಅನುಭವ. ಹ ಹ ಹ. ಆ ಒಂದು ಬಾಲ್ಯದಲ್ಲಿ ಕಲಿತಂತಹ ಒಂದು ನಾಟ್ಯ ಆಗಿರ್ಬೋದು, ಬಣ್ಣಗಾರಿಕಾ ಶಿಬಿರಗಳ ಈಗ ಒಂದು ಬದುಕಿನಲ್ಲಿ ಯಾವ ಒಂದು ಹೇಗೆ ಉಪಯುಕ್ತ ಆಗ್ತಾ ಇದೆ ನಿಮ್ಗೆ?
ತುಂಬ ಅದೇ ಹೇಳಿದಲ್ಲ, ಏನಿದ್ರೂ ನಾನೀಗ ಏನು ಮಾಡ್ತಾ ಇದ್ದೇನೆ ಅಂದರೆ, ಈಗ ಯಾವ ವೇಷ ಮಾಡೋದಕ್ಕೆ ನನಗೆ ಹೆದರಿಕೆ ಇಲ್ಲ, ಅಥವಾ ಯಾವುದೇ ರೀತಿಯ ಒಂದು ನಾಟ್ಯದಲ್ಲಿ ಒಂದು ಪರಿವರ್ತನೆ ಮಾಡಬೇಕು ಅಥವಾ ಏನಾದರೂ ಹೊಸತನ ತರಬೇಕು ಅಂತೇಳಿ ಹೆದರಿಕೆ ಇಲ್ಲ.
ಹ
ಇದೆಲ್ಲ ಆಗಬೇಕಿದ್ರೆ ಮೂಲ ಗಟ್ಟಬೇಕು.
ಹ ಖಂಡಿತ.
ಆ ಮೂಲ ಪಾಠ ಎಲ್ಲ ನನಗೆ ಗಟ್ಟಿ ಸಿಕ್ಕಿದೆ ಅಂತ ಹೇಳುವ ಧೈರ್ಯ ಉಂಟು ಅಂತ.
ಹ
ಈಗ ನೋಡಿ, ಕೇಂದ್ರಕ್ಕೆ ಹೋದ ಮೇಲೆ ಸಭಾಲಕ್ಷಣ ಪುಸ್ತಕ ಅಂತ ಉಂಟು, ಅಂದರೆ ಮೂಲ ಪಾಠ ಯಕ್ಷಗಾನದ್ದು, ಅದು ಅಲ್ಲಿಂದ ತೊಡಗುತ್ತದೆ.
ಹ ಹ ಹ
ಅಲ್ದು ನಾನು ಅದಕ್ಕಿಂತ ಮೊದಲೇ ಅದರ ಮಧ್ಯದ್ದು ಕಲ್ತಿದ್ದೇನೆ ಇಲ್ಲಿ ಪರಮೇಶ್ವರ ಆಚಾರ್ಯ ಹತ್ರ.
ಹ
ಅವರು ಸಭಾಲಕ್ಷಣ ಹೇಳಿಕೊಡ್ಲಿಲ್ಲ, ಯಕ್ಷಗಾನದಲ್ಲಿ ವೇಷ ಮಾಡೋದು ಹೇಗೆ ಅಂತ ಹೇಳಿಕೊಟ್ಟಿದ್ದಾರೆ ನಾಟ್ಯ.
ಹ
ಅಲ್ಲಿಂದ ಅವರು ಕಲಿಸಿದ ನಾಟ್ಯವು ಪರಿಪೂರ್ಣತೆ ಇತ್ತು.
ಹ
ಅದನ್ನು ಅಷ್ಟು ನನ್ನ ಹತ್ರ ಇದ್ದ ಕಾರಣ ಕೇಂದ್ರಕ್ಕೆ ಹೋದಾಗ ನಾನಲ್ಲಿ ಪ್ರಥಮ, ಅಂದರೆ ಮೊದಲೇ ಕಲ್ತಿದ್ದೇನೆ, ಅಲ್ಲಿ ಕ್ರಮ ಪ್ರಕಾರ ಕಲ್ತದ್ದು.
ಹ ಹ ಹ ಹ
ಆದರೆ ಅಲ್ಲಿ ಬರ್ತಾ ಬರ್ತಾ ಮೇಲೆ ಬರುವಾಗ ಏನು ಸಿಗ್ತದೆ ಅದನ್ನು ಮೊದಲು ನಾನು ಕಲ್ತು ಬಂದಿದ್ದೇನೆ.
ಹ
ಹಾಗೆ ಅಲ್ಲಿ ಸ್ವಲ್ಪ ಮತ್ತೆ ಕೇಂದ್ರದಲ್ಲಿ ಏನಾಯಿತು ಅಂತ ಹೇಳಿದರೆ, ಅದೇ ಒಂದು ಕೇಂದ್ರದಲ್ಲಿ ಒಂದು ಪರೀಕ್ಷೆ ಅಂತ ಒಂದು ಆಟ ಮಾಡ್ತಾರೆ, ಒಂದು 2-3 ಆಟ ಆಗ್ತದೆ, ಮಕ್ಕಳು ಯಾರು ಹುಷಾರಿದ್ದಾರೆ ಹೇಗೆ ವೇಷ ಆಗ್ತದೆ ಅಂತ.
ಹ ಇಂಟರ್ವ್ಯೂ ಅದು ಇದು ಇರ್ತದೆ.
ಹಾಗೆ ಹಾಗೆ ಅಂದರೆ ಅದನ್ನು ಹೆಗ್ಡೆಯವರು ಬಂದು ನೋಡ್ತಾರೆ.
ಹ
ಈ ಅಂದರೆ 20 ಜನ ಇದ್ದರೆ ಅದರಲ್ಲೊಂದು 10 ಜನ ಮಾತ್ರ ಹುಷಾರಿರ್ತಾರೆ ಅಷ್ಟೇ, ಉಳಿದವರು ಬಂದಿರ್ತಾರೆ, ಅವರಿಗೆ ನಾಟ್ಯ ಕಲೀಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ
ಅದಕ್ಕೊಂದು ಯಕ್ಷಗಾನ ಪ್ರದರ್ಶನ ಇಡ್ತಾರೆ ಅವರು ಅಷ್ಟೇ, ಮಕ್ಕಳಿಗೆ ಮಾತ್ರ.
ಹ
ಅದರಲ್ಲಿ ಬಬ್ರುವಾನ ಕಾಳಗ ಇಂಥದ್ದೆಲ್ಲ ಇಡ್ತಾರೆ. ನಾನು ಹೋದ ವರ್ಷ ಬಬ್ರುವಾನ ಕಾಳಗ, ಅದರಲ್ಲಿ ಬಬ್ರುವಾನ ಅವತ್ತೇ ಫಸ್ಟಿಗೆ ನನ್ನದು.
ಹ ಹ
ಹಾಗೆ ಅದು ನೋಡಿ ಮೆಚ್ಚಿದ್ದಾರೆ. ಅದನ್ನು ನೋಡಿ ಮೆಚ್ಚಿ ಅಲ್ಲಿಂದ ಅವರ ಮೇಳಕ್ಕೆ ಬೇಕಾದರೆ, ಧರ್ಮಸ್ಥಳ ಮೇಳಕ್ಕೆ ಮಕ್ಕಳು ಬೇಕಾದರೆ ಅಲ್ಲಿಂದ ಆಯ್ಕೆ ಮಾಡೋದು ಅವರು.
ಹ್ಮ್ ಹ
ಅದರಲ್ಲಿ ನಾನು ಆಯ್ಕೆಯಾಗಿ ಧರ್ಮಸ್ಥಳ ಮೇಳಕ್ಕೆ ಹೋದ್ದು ಅಲ್ಲಿಂದ.
ಹ ಧರ್ಮಸ್ಥಳ ಮೇಳದ ಒಂದು ಅನುಭವ ಐತೆ ಸರ್.
ಹಾಗೆ ಅದು ಅದ್ಭುತವಾದ ಅನುಭವ. ಅದು ಮೂಲ ಫೌಂಡೇಶನ್. ಅಂದರೆ ಈಗ ಕಲಾವಿದನಾಗಿ ಮೆರೆಯುವುದಕ್ಕೆ ನನಗೆ ಅಲ್ಲಿ ಮೂಲ ಫೌಂಡೇಶನ್ನೇ ಧರ್ಮಸ್ಥಳ ಮೇಳ.
ಹ
ನಾನು ಧರ್ಮಸ್ಥಳ ಮೇಳಕ್ಕೆ ಹೋದಾಗ ಅಲ್ಲಿ ಅದ್ಭುತ ಕಲಾವಿದರಿದ್ದರು.
ಹ
ಅಂದರೆ ಈಗೆಲ್ಲ ಏನಾದರೂ ಅವರನ್ನು ಎಣಿಸಿಕೊಂಡ್ರೆ ರೋಮಾಂಚನ ಆಗ್ತದೆ.
ಹ
ಅಂದರೆ ನಾನು ಹೋಗುವಾಗ ಇದ್ದದ್ದು ಗೋವಿಂದ ಭಟ್ರು, ಕುಂಬಳೆ ಸುಂದರರಾಯರು, ಎಂಪೆಗಟ್ಟೆ ರಾಮಯ್ಯ ರೈಗಳು, ನಯನಕುಮಾರು, ಶ್ರೀಧರ ಭಂಡಾರಿ ಅವರು, ಉಬರಡ್ಕ, ದಿಗ್ಗಜ ಕಲಾವಿದರು.
ಹ ಹ ಹ ದಿಗ್ಗಜ ಕಲಾವಿದರು. ಹ
ಅವರನ್ನು ಮುಖ ನೋಡಲಿಕ್ಕೆ ಹೆದರಿಕೆ ಆಗ್ತಾ ಇತ್ತು.
ಹ
ಆಗ ನಾನು ಬಾಲಗೋಪಾಲಕ್ಕೆ ಆ ಮೇಳಕ್ಕೆ ಎಂಟ್ರಿ ಆದವ.
ಹ
ಹಾಗೆ ಒಂದು 10 ವರ್ಷ ಇದ್ದೆ ಅಲ್ಲ, ಮತ್ತು ಅವರನ್ನು ನೋಡಿ ಕೇಳಿ ಈಗ ನನಗೊಂದು ಪುಂಡುವೇಷಕ್ಕೆ ಮಾಡೆಲ್ ಆಗಿ ಶ್ರೀಧರ ಭಂಡಾರಿ ಸಿಕ್ಕಿದ್ರಲ್ಲಿ.
ಹ
ಮತ್ತು ಮಾತುಗಾರಿಕೆಗೆ ಗೋವಿಂದ ಭಟ್ರು, ಸುಂದರರಾಯರು, ಎಂಪೆಗಟ್ಟೆಯವರು ಹೀಗೆ ಸಿಕ್ಕಿದ್ರು. ಹಾಸ್ಯಗಾರರಾಗಿ ಈಗ ಅವರೊಟ್ಟಿಗೆ ಹಾಸ್ಯಗಾರರೊಟ್ಟಿಗೆ ಮಕ್ಕಳು ಹೋಗುವುದು ಜಾಸ್ತಿ ಅಲ್ಲ ರಂಗಸ್ಥಳಕ್ಕೆ, ನಯನಕುಮಾರ್ ಸಿಕ್ಕಿದ್ರು. ಹಾಗೆ 10 ವರ್ಷದ ಅದು ನನಗೆ ದೊಡ್ಡ ಫೌಂಡೇಶನ್ ಆಗಿ ಯಕ್ಷಗಾನದಲ್ಲಿ ಸಿಕ್ಕಿದೆ.
ಅವರೊಂದಿಗಿನ ಒಡನಾಟ ಆಗಿರ್ಬೋದು, ಅವರಿಂದ ಕಲಿತಂತಹ ಪಾಠಗಳು ತುಂಬಾನೇ ಇರ್ಬೋದು, ಅದ್ರ ಬಗ್ಗೆ ನೆನಪಿಸೋದಾದ್ರೆ?
ಹೌದು, ಖಂಡಿತ. ಅದೇ ನಾನು ಪುಂಡುವೇಷ ಅಂದರೆ ಹೇಗಿರಬೇಕು, ಇದು ಶ್ರೀಧರ ಭಂಡಾರಿಯವರು ನನಗೆ ಹೇಳಿಕೊಟ್ಟದ್ದು, ಅಥವಾ ನಾನು ನೋಡಿ ಕಲ್ತದ್ದವರನ್ನು, ಅವರು ಹೇಗೆ ಡ್ರೆಸ್ ಕಟ್ಟುತ್ತಾರೆ ಹಾಗೆ ಅದನ್ನು ಕಲ್ತಿದ್ದೇನೆ. ಮತ್ತೊಂದು ಹಾಸ್ಯ ಮಿಶ್ರಿತವಾದ ಸಂಭಾಷಣೆ ಮಾಡಬೇಕು ಹೇಗೆ ಅಂತ ಹೇಳಿದರೆ, ಎಂಪೆಗಟ್ಟೆ ಅವರು, ಸುಂದರರಾಯರು ಚಂದ ಪ್ರಾಸಬದ್ಧವಾಗಿ ಮಾತಾಡುವವರು, ಅಥವಾ ಏನಾದರೂ ಆವಾಗ ನಮಗೆ ಅದನ್ನು ಅಂದರೆ ತಕೊಂಡು ಜೀರ್ಣಿಸಿಕೊಳ್ಳುವ ಶಕ್ತಿ ಇರಲಿಲ್ಲ. ಗೋವಿಂದ ಭಟ್ರ ಅರ್ಥಗಾರಿಕೆ ಅದು ಅಂದರೆ ಕಬ್ಬಿಣದ ಕಡಲೆ ಅಂತ ಹೇಳ್ತಾರೆ, ಹಾಗೆ ಅವರ ಅರ್ಥಗಾರಿಕೆ. ಆದರೂ ಆ ಗತ್ತುಗಾರಿಕೆ ಇದು ಹೀಗಿರಬೇಕು. ಮತ್ತು ಈ ಹಾಸ್ಯಗಾರರ ಜೊತೆಯಲ್ಲಿ ಹೋದ ಕಾರಣ ಇವತ್ತು ನನ್ನ ಎದುರಿಗೆ ತೆಂಕುದಿಟ್ಟಾಗಲಿ ಬಡಗುದಿಟ್ಟಾಗಲಿ ಯಾರೇ ಒಬ್ಬ ಹಾಸ್ಯಗಾರರು ಬಂದರೂ ನಾನು ಅವರನ್ನು ಮಾತಾಡಿಸುವುದಕ್ಕೆ ಹೆದರುವುದಿಲ್ಲ. ಹೇಗೆ ಮಾತಾಡಿಸಬೇಕು ಅಂತ ನನಗೆ ಗೊತ್ತುಂಟು. ಅದಕ್ಕೆ ಮೂಲ ಪಾಠ ನಯನಕುಮಾರರು, ಮತ್ತೆ ನನಗೆ ಸಿಕ್ಕಿದ್ದು ಜಯರಾಮಾಚಾರಿ ಬಂಟ್ವಾಳ ಅವರು ಸಿಕ್ಕಿದ್ದು. ಅವರಂದರೆ ಎಲ್ಲ ಪರಂಪರೆ ಹಾಸ್ಯಗಾರರವರು.
ಹ್ಮ್
ಅಂದರೆ ಅವರೊಟ್ಟಿಗೆ ಈಗ ವಿಜಯನಿಗೆ ಕೃಷ್ಣ ಮಾಡಿದರೆ ಮತ್ತೆ ಎಲ್ಲಿಯೂ ಮಾಡ್ಬೋದು ಅಂತ ಯಾರೊಟ್ಟಿಗೂ. ನಯನಕುಮಾರೊಟ್ಟಿಗೆ ಹಾಗೆ ನಾನು ಮಾಡಿದ್ದೇನೆ, ಕೃಷ್ಣ ಮಾಡಿದ್ದೇನೆ, ಅವರು ವಿಜಯ ಮಾಡಿದ್ದಾರೆ. ಹಾಗೆ ಕಿರಾತ ಶ್ರೀನಿವಾಸ ಸಾಕ ಇದನ್ನೆಲ್ಲ ಹೀಗೆ ಮತ್ತೆ ಈಗ ಪಾರಿಜಾತದಲ್ಲಿ ಕೃಷ್ಣ ಮಕರಂದ ಅದೆಲ್ಲ ಕ್ರಮ ಪ್ರಕಾರ ಹೋಗುವಂಥದ್ದು, ಅದನ್ನೆಲ್ಲ ಅವರ ಹತ್ರ ಮಾಡಿದ ಕಾರಣ ಈಗ ಇನ್ನು ಬಂದ ಯಾರೊಟ್ಟಿಗಾದರೂ ಮಾಡುವಂಥ ಒಂದು ಧೈರ್ಯ ಎಲ್ಲ ಸಿಕ್ಕಿದ್ದು ನನಗೆ ಹಾಗೆ. ಅಂಥವರ ಒಡನಾಟ, ಧರ್ಮಸ್ಥಳ ಮೇಳದ ಒಡನಾಟ, ಮತ್ತು ಎಲ್ಲರ ಆತ್ಮೀಯತೆ.
ಹ್ಮ್
ನನ್ನನ್ನು ಶ್ರೀಧರ ಭಂಡಾರಿ, ಉಬರಡ್ಕ ಇವರೆಲ್ಲ ಸಾಧಾರಣ ಅವರ ಮನೆ ಮಗನಾಗಿ ನನಗೆ ಅಲ್ಲಿ ಆಶ್ರಯ ಕೊಟ್ಟು, ಅಂದರೆ ನನ್ನ ನೋಡಿಕೊಳ್ಳೋದು ಮೇಳದಲ್ಲಿ, ಅಥವಾ ನಾನೇನಾದರೂ ತಪ್ಪಿದರೆ ಮಾರ್ಗದರ್ಶನ ಮಾಡುವುದು, ಅಥವಾ ವೇಷದಲ್ಲಿ ಏನಾದರೂ ಕೊರತೆ ಇದ್ದರೆ ಅದನ್ನು ಕರೆದು ಹೇಳುವುದು.
ಹ್ಮ್ ಹ್ಮ್
ಮತ್ತು ರಂಗದಲ್ಲಿ ನನಗೆ ಮಾರ್ಗದರ್ಶನ ಮಾಡಿದವರು ಕಡತೋಕ ಮಂಜುನಾಥ ಭಾಗವತರು ಆವಾಗ ಇದ್ದದ್ದು, ಪುತ್ತಿಗೆ ರಘುರಾಮ ಹೊಳ್ಳರು, ಆಮೇಲೆ ರಾಮಕೃಷ್ಣ ಮಯ್ಯರು ಬಂದಿದ್ದಾರೆ, ಚೆಂಡಿಯಲ್ಲಿ ಚಿಪ್ಪಾರು ಕೃಷ್ಣಯ್ಯ ಬಳ್ಳರು, ಅಡೂರು ಗಣೇಶ, ಇವರಲ್ಲೆಲ್ಲ ನಾನು ಬಾಲ್ಯದಲ್ಲೇ ರಂಗದಲ್ಲಿ ಪಳಗಿದ ಕಾರಣ ಈಗ ನನಗೆ ಹೆದರಿಕೆ ಇಲ್ಲ ರಂಗದಲ್ಲಿ.
ಹ್ಮ್ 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 ಹ್ಮ್.
ಹಾಗೆ
ಧರ್ಮಸ್ಥಳದಲ್ಲಿ ಹಂತ ಹಂತವಾಗಿ ಯಾವ ಪಾತ್ರಗಳು ಸಿಗ್ತಾ ಹೋಯ್ತು?
ಮೊದಲಿಗೆ ನಾನು ಬಾಲಗೋಪಾಲಕ್ಕೆ ಹೋದದ್ದು.
ಹ
ಬಾಲಗೋಪಾಲ ಬಹುಶಃ 2 ವರ್ಷ ಮಾಡಿದ್ದೇನೆ.
ಹ
ಆಮೇಲೆ 2 ವರ್ಷ ಮುಖ್ಯ ಸ್ತ್ರೀವೇಷ ಅಂತ ಸ್ತ್ರೀವೇಷ ಮಾಡಿದ್ದೇನೆ 2 ವರ್ಷ.
ಹ್ಮ್ ಹ್ಮ್
ಆಮೇಲೆ ನಾನು ಮೂರನೇ ಪುಂಡುವೇಷಕ್ಕೆ ಪಾದಾರ್ಪಣೆ ಮಾಡಿದ್ದೇನೆ ಧರ್ಮಸ್ಥಳ ಮೇಳದಲ್ಲಿ.
ಹ್ಮ್ ಹ್ಮ್
ಮೂರನೇ ಪುಂಡುವೇಷದಲ್ಲಿ ಇದ್ದೆ ಅದರಲ್ಲಿ. ಅಷ್ಟೊತ್ತಿಗೆ ಸಾಧಾರಣ ಒಂದು 10 ವರ್ಷ ಆಯಿತು, ನಾನು ಮತ್ತೆ ಬಿಟ್ಟೆ.
ಹ್ಮ್
ಮತ್ತು ಕುಂಟಾರ ಮೇಳಕ್ಕೆ ಹೋದೆ. ಕುಂಟಾರ ಮೇಳಕ್ಕೆ ಹೋಗು ಎರಡನೇ ಪುಂಡುವೇಷಕ್ಕೆ ಹೋಗಿದ್ದೇನೆ.
ಹ್ಮ್
ಅಂದರೆ ಈ ಅಭಿಮನ್ಯು, ಬಬ್ರುವಾನ ಇಂಥ ವೇಷ ಮಾಡುವಂಥ ಕಲಾವಿದನಿಗೆ ಅಲ್ಲಿಗೆ ಹೋದೆ. ಅಲ್ಲಿ 2 ವರ್ಷ ಆದ ಮೇಲೆ ಅಲ್ಲಿಗೆ ಹೋಗಲಿಕ್ಕೂ ಕಾರಣ ನನ್ನ ಈಗಿನ ದನಿಗಳು ಶ್ಯಾಮ್ ಭಟ್ರು.
ಹ.
ಇಲ್ಲದಿದ್ದರೆ ನಾನು ಯಕ್ಷಗಾನ ಬೇಡ ಅಂತೇಳಿ ಬಿಟ್ಟು ಬಂದದ್ದಲ್ಲಿಂದ.
ಯಾಕಾಗಿ ಯಾಕಾಗಿ?
ಅಂದರೆ ಆಗಿನ ಕಾಲದಲ್ಲಿ ಕಷ್ಟ ಇತ್ತಲ್ಲ, ನಮಗೂ ಬಡತನ ಇತ್ತು, ಯಕ್ಷಗಾನದಲ್ಲಿಯೂ ಕಷ್ಟ ಇತ್ತು, ಸಂಪಾದನೆ ಬಹಳ ಕಡಿಮೆ ಇತ್ತು.
ಹ ಹ
ಅಂದರೆ ನಾವು ಏನೇನೋ ಕನಸು ಕಾಣ್ತಾ ಇರ್ತೇವಲ್ಲ, ದೊಡ್ಡದಾಗುವ ಹೀಗೆ ಆಗಬೇಕು ಅಂತ, ಇದು ಯಕ್ಷಗಾನದಿಂದ ಸಾಧ್ಯ ಇಲ್ಲ ಅಂತ ಆವಾಗ ನನಗೆ ಅರ್ಥ ಆಗಿ ಇನ್ನು ಬೇಡ, ಬೇರೆ ಏನಾದರೂ ನೋಡುವ.
ಹ ಹ
ಆದರೆ ಎಜುಕೇಷನ್ ಅಷ್ಟೇ, ಆವಾಗೊಂದು ಪದ್ಧತಿ ಇತ್ತಲ್ಲ, ಏನಿಲ್ಲದಿದ್ದರೂ ಈಗ ಬೊಂಬೈಗೆ ಹೋಗುದು, ಅಲ್ಲಿ ಹೋಗಿ ಹೋಟ್ಲಲ್ಲಿ ಸೇರುವುದು, ಹೀಗೆ ಏನಾದರೂ ಮಾಡು ಅಂತ ಒಂದು ಚಿಂತನೆಯಲ್ಲೇ ಮೇಳ ಬಿಟ್ಟದ್ದು.
ಹ
ಆವಾಗ ಅದಕ್ಕಿಂತ ಮೊದಲೇ ಧರ್ಮಸ್ಥಳ ಮೇಳದ ಅಭಿಮಾನಿಯಾಗಿ ಮತ್ತು ಒಳ್ಳೆಯ ಯಕ್ಷಗಾನ ಒಬ್ಬ ಕಲಾಪ್ರೇಮಿಯಾಗಿ ಶಾಂಭಟ್ರು ಭಾಳ ಅಪರೂಪದಲ್ಲಿ ಧರ್ಮಸ್ಥಳ ಮೇಳದ ಆಟ ನೋಡ್ತಾ ಇದ್ದರು. ಆವಾಗ ಅಲ್ಲಿ ನನ್ನನ್ನು ನೋಡಿ ನನ್ನ ವೇಷವನ್ನು ಅವರು ಮೆಚ್ಚಿಕೊಂಡಿದ್ದರು. ಮತ್ತು ಅವರು ಮದುವೆ ಆದದ್ದು ನಮ್ಮ ಊರಿಂದ, ನಮ್ಮ ಸಂಪಾಜೆಯಿಂದ. ಅಂದರೆ ಅವರು ಮದುವೆ ಆದ ಅವರ ಮಿಸ್ಸಸ್ ಇದ್ದಾರಲ್ಲ, ಅವರ ತಂದೆ ಸಂಪಾಜೆಯಲ್ಲಿ ನಮಗೆ ಎಲ್ಲ ಊರಿಗೆ ದನಿಗಳವರು, ಡಾಕ್ಟರ್ ಕಿಲಾರ್ ಗೋಪಾಲಕೃಷ್ಣಯ್ಯ ಅಂತ ಈಗ ಯಕ್ಷೋತ್ಸವ ಆಗ್ತದೆ ನೋಡಿ ಅವರ ಹೆಸರಲ್ಲಿ. ಅವರು ನಮ್ಮ ಊರಿನ ಸಂಪಾಜೆ ಊರಿಗೆ ದನಿಗಳು. ಆ ದನಿಗಳ ಮಗಳನ್ನು ಇವರು ಮದುವೆ ಆದರು. ಆಗ ಇವರು ಅಲ್ಲಿಗೆ ಸಂಪಾಜೆಗೆ ಬರ್ತಾ ಇದ್ದರು, ಅಲ್ಲೇ ಇದ್ದರು. ಅಂದರೆ bengaluru ಇನಲ್ಲಿದ್ದರು ಅಥವಾ DC ಆಗಿದ್ದರು. ಅಲ್ಲಿಗೆ ವಾರಕ್ಕೊಮ್ಮೆ ಬರ್ತಾ ಇದ್ದರು. ನಾನು ಮೇಳ ಬಿಟ್ಟಿದ್ದೇನೆ ಅಂತ ಗೊತ್ತಾಗುವಾಗ ಅವರು ನನ್ನನ್ನು ಮನೆಗೆ ಕರೆದು, ನೀವು ಯಕ್ಷಗಾನ ಬಿಡಬಾರದು. ಆಗಲೇ ನಾನು ಹೇಳಿದ್ದೇನೆ, ನಾನು ಮೊನ್ನೆ ನನ್ನ ಇದೇ ಭಾಷಣದಲ್ಲಿ ಹೇಳಿದ್ದೇನೆ, ಇಲ್ಲ ನಾ ಯಕ್ಷಗಾನದಲ್ಲಿ ಬದುಕಲಿಕ್ಕೆ ಕಷ್ಟ ಈ ಸಂಪಾದನೆ. ಅಂದರೆ ನಾನು ಧರ್ಮಸ್ಥಳ ಮೇಳ 10 ವರ್ಷ ತಿರುಗಾಟ ಮಾಡಿ ಬಿಡುವಾಗ ನನಗೆ 80 ರೂಪಾಯಿ ಸಂಬಳ ಇದ್ದದ್ದು ದಿನಕ್ಕೆ. ಇದರಲ್ಲಿ ಖರ್ಚು ವೆಚ್ಚ ಎಲ್ಲ ಹೋಗ್ಬೇಕು, ಅದರಲ್ಲಿ ಹೋಗಿ ಏನು ಉಳಿಬೋದು, ಮತ್ತು ನಾವು ಏನದರಲ್ಲಿ ಸಾಧನೆ ಮಾಡ್ಬೋದು ಅಂತ 10 ವರ್ಷ ಆಗಿದೆ ಆವಾಗ ತಿರುಗಾಟ.
ಮೊದಲಲ್ಲಿ ವೇಷ ಮಾಡುವಾಗ.
ಬಹುಶಃ 10 ವರ್ಷ ಅಂತ ಹೇಳಿದರೆ ನನಗಾಗಿ 23-24 ವರ್ಷ ಆಟ ನಂದು ವಯಸ್ಸಿನಲ್ಲಿ ನಾವು ದುಡಿಯದಿದ್ದರೆ ಮತ್ತೆ ಯಾವಾಗ ದುಡಿಯೋದು? ಹಾಗೆ ಆಗ ಅವರು ಹೇಳಿದರು, ಬೇಡ ನೀವು ಯಕ್ಷಗಾನ ಬಿಡಬೇಡಿ, ನಾನೊಂದು ಮೇಳ ಹೇಳ್ತೇನೆ, ಅಲ್ಲಿಗೆ ಹೋಗಿ ಮತ್ತೆ ನೋಡುವ. ನೀವು ಅಲ್ಲಿ ಇಲ್ಲ, ನಾನು ಹೇಳಿದೆ ಈ ಸಂಪಾದನೆ ಸಾಧ್ಯ ಇಲ್ಲ, ನೀವು ಅಲ್ಲಿ ಏನು ಕೊಡ್ತಾರೆ ತಗೊಳ್ಳಿ, ಮತ್ತು ನಿಮ್ಮ ಉಳಿದ ಇದಕ್ಕೆ ನಾನಿದ್ದೇನೆ ಅಂತ ಹೇಳಿದರು ಅವರು. ಸರಿ ಅಂತೇಳಿ ಹಾಗೆ ಕುಂಟಾರಿಗೆ ಹೋದೆ. ರವಿಶ ತಂತ್ರಿಗಳ ಯಜಮಾನಿಕೆಯಲ್ಲಿ ಆ ಮೇಳ ನಡೀತಾ ಇತ್ತು. ಒಂದು ವರ್ಷ ಆಯಿತು. ಎರಡನೇ ವರ್ಷ ಅರ್ಧ ತಿರುಗಾಟ ಆಗುವಾಗಲೇ ಇದೇ ದನಿಗಳು ಮತ್ತು ಸ್ವಾಮಿಗಳು ಸೂಚನೆ ಕೊಟ್ಟರು, ಬರುವ ವರ್ಷ ನಮ್ಮ ಮಠದಿಂದ ಮೇಳ ಆಗ್ತದೆ, ಆದ ಕಾರಣ ನೀವು ಇಲ್ಲಿಗೆ ಬರಬೇಕಾಗ್ತದೆ ಅಂತ. ಸರಿ ಅಂತ ಹೇಳಿದೆವು. ನಾವು ಕೆಲವು ತುಂಬ ಮಂದಿ ಕಲಾವಿದರಿದ್ದೆವು, ಪದ್ಯಾಣದವರು, ಅಮ್ಮಣ್ಣಯ್ಯರು, ನಾವೆಲ್ಲ ಈ ಮೇಳ ಬಿಟ್ಟು ಅಲ್ಲಿಗೆ ಹೋದೆವು. ಹಾಗೆ ಎಡನೀರ ಮೇಳ ಪ್ರಾರಂಭ ಆಯಿತು ಸ್ವಾಮಿಗಳ ಮುಂದಾಳುತ್ವದಲ್ಲಿ. ಅದು 2 ವರ್ಷ ಆಯಿತು. ಆಮೇಲೆ ನಮ್ಮ ದನಿಗಳೇ ಮೇಳ ಮಾಡಿದರು ಪ್ರತ್ಯೇಕವಾಗಿ, ಹೊಸನಗರ ಮೇಳ ಅಂತ. ಆವಾಗ ನಾನು ನನ್ನನ್ನು ಕಲಿಸಿದವರು ಯಕ್ಷಗಾನಕ್ಕೆ ಇವರಲ್ವ, ಇಲ್ಲದಿದ್ದರೆ ಯಕ್ಷಗಾನದಲ್ಲಿ ಇರ್ತಿರ್ಲಿಲ್ಲ. ನಾನು ಇವರ ಆಚೆ ಬಂದೆ, ಕೆಲವರು ಎಡನೀರಿಗೆ ನಿಂತರು, ಕೆಲವರು ನಾವು ಈಚೆ ಬಂದೆವು. ಹಾಗೆ ಹೊಸನಗರ ಮೇಳ ಅಂತ ಆಯಿತು. ನಿರಂತರ 10 ವರ್ಷ ಅದರಲ್ಲಿ ಮೇಳ ಆಯಿತು. ಆಮೇಲೆ ಮತ್ತೆ ಎಡನೀರೇ ಆಯಿತು, ಒಟ್ಟಾಯಿತು. ಸ್ವಾಮಿಗಳು ಮತ್ತು ನಮ್ಮ ದನಿಗಳು ಒಟ್ಟಾಗಿ ಮತ್ತೆ ಎಡನೀರು ಮಾಡಿದರು 2 ವರ್ಷ. ಮತ್ತು ಅದು ಬೇಡ ಅಂತ ಆಯಿತು. ಅಂದರೆ ಮೇಳದಲ್ಲಿರುವ ಕಲಾವಿದರು ನಾವು ಇಷ್ಟು ಮಂದಿ, ಅವರೇ ಹೆಸರುಗಳು ಮಾತ್ರ ಚೇಂಜ್ ಆಗ್ತಾ ಇತ್ತು ಅಷ್ಟೇ. ಅಂದರೆ ನಮ್ಮ ಟೀಮ್ ಅದೇ, ಯಾವುದು ಮೊದಲು ಈಚೆ ಅಂದರೆ ಹೊಸನಗರ ಆಯ್ತಲ್ಲ, ಅದೇ ಟೀಮ್ ಇದ್ದದ್ದು. ಮತ್ತೆ ಹೆಸರುಗಳು ಮತ್ತೆ ಎಡನೀರಾಯಿತು. ಮತ್ತೆ ಇದು ಯಾವುದು ಇದು ಅಲ್ಲ, ಹೊಸನಗರ ಆಯಿತು, ಎಡನೀರಾಯಿತು, ಮತ್ತು ಹನುಮಗಿರಿ ಆಯಿತು. ಈಗ ಹನುಮಗಿರಿಯಾಗಿ ಇದು 9ನೇ ವರ್ಷ.
ಸರ್, ಈಗ ಧರ್ಮಸ್ಥಳ ಮೇಳದಲ್ಲಿ ಹಂತ ಹಂತವಾಗಿ ಸ್ತ್ರೀವೇಷ ಕೂಡ ಮಾಡ್ತಾ ಇದ್ರಿ ಅಂತ ಹೇಳಿ, ಸ್ತ್ರೀವೇಷದಿಂದ ಪುಂಡುವೇಷಧಾರಿಯಾಗಿ ಹೇಗೆ ನಿಮ್ಮ ಒಂದು ಪಯಣ ಅಲ್ಲಿ ರೂಪುಗೊಂಡಿತು ಅಂತ?
ಮಾಡಿದ್ದೇನೆ. ಅಲ್ಲ, ಸ್ತ್ರೀ ವೇಷ ಮಾಡಲಿಕ್ಕೆ ನಾನು ಇಷ್ಟ ಇದ್ದು ಮಾಡಿದ್ದಲ್ಲ, ಅದು ಅನಿವಾರ್ಯ, ಮಾಡಲೇಬೇಕು, ಅದು ಕ್ರಮ ಅಂತ ಅದೇ ಹೇಳಿದ್ದು. ಬಾಲಪಾಠ ಒಬ್ಬ ಕಲಾವಿದನಾಗಬೇಕಿದ್ರೆ ಹಾಗೆ ಬರಬೇಕು ಅಂತ. ಮೊದಲಿಗೆ ಕಟ್ಟುವೇಷ, ಬಾಲಗೋಪಾಲ ವೇಷ ಮಾಡಬೇಕು, ಆಮೇಲೆ ಮುಖ್ಯ ವೇಷ ಮಾಡಬೇಕು. ಈಗ ಧರ್ಮಸ್ಥಳ ಮೇಳದಲ್ಲಿ ಇದು ಇರಲಿಲ್ಲ, ಕಟೀಲು ಮೇಳದಲ್ಲಿ ಇತ್ತು. ಮತ್ತೆ ಅವ ಪೀಠಿಗೆ ವೇಷ ಮಾಡಬೇಕು, ಮತ್ತೆ ಅವ ಕಲಾವಿದನಾಗೋದು. ಅಲ್ಲಿವರೆಗೆ ಕಲಾವಿದ ಅಲ್ಲವ, ಗೊತ್ತಾಯ್ತಲ್ಲ. ಇದೆಲ್ಲ ಬಾಲಪಾಠಗಳು ಅವನಿಗೆ ಮೇಳದಲ್ಲಿ. ಮತ್ತೆ ನಾನು ಹೇಳಿದಲ್ಲ, ಆ ಮೂರನೇ ಪುಂಡು ವೇಷ ಅಥವಾ ಮೂರನೇ ಸ್ತ್ರೀವೇಷಕ್ಕೆ ಅವ ಕಾಲಿಟ್ಟಾಗ ಅವ ಕಲಾವಿದ ಅಂತ ಮೇಳದ ಇದರಲ್ಲಿ ಬರ್ತದೆ ಅದು ಹ್ಯಾಂಡ್ಬಿಲ್ಲಲ್ಲಿ. ಅಲ್ಲಿವರೆಗೆ ಮಾಸ್ಟರ್ ಅಂತ ಹಾಕ್ತಾರೆ ನೋಡಿ. ಅಂದರೆ ಕಲಾವಿದರಿಗೆ ಬಾಲಗೋಪಾಲ ವೇಷ ಮಾಡೋರಿಗೆ ಮಾಸ್ಟರ್.
ಹೌದು.
ಈಗ ನಾನಿರುವಾಗ ಮಾಸ್ಟರ್ ದಿವಾಕರ ಈಗ ಹಾಕೋದು, ಅಂದರೆ ಮಕ್ಕಳು ಅಂತ ಹೇಳಿ. ಹಾಗೆ ಕಲಾವಿದರು ಅಂತ ಬರೋದಿಲ್ಲ. ಹಾಗೆ ಮತ್ತೆ ನಾನು ಸ್ತ್ರೀವೇಷ ಇಷ್ಟ ಇರಲಿಲ್ಲ ನನಗೆ ಮೊದಲೇ. ಅಂದರೆ ಹೇಳಿದಲ್ಲ, ನಾನು ಪ್ರಭಾವಿತನಾದದ್ದೇ ಮೊದಲೇ ಪುಂಡುವೇಷ ನೋಡಿ. ಸ್ತ್ರೀವೇಷ ಆಟ ನೋಡುವಾಗಲೇ ನನಗೆ ಮೊದಲು ನೋಡಿದರೆ ಆಗ್ತಿರ್ಲಿಲ್ಲ. ಸ್ತ್ರೀವೇಷದವರು ಬರುವಾಗ ಎದ್ದು ಹೋಗ್ತಿದ್ದೆ ನಾನು. ಅಂದರೆ ಇಷ್ಟೇ, ಯಾಕೆಂತ ಗೊತ್ತಿಲ್ಲ, ಅವರು ಕುಣಿದೆಲ್ಲ ಚಂದ ಇರಲಿಲ್ಲ ನನಗೆ. ಅದೇನ ಪುಂಡುವೇಷದವರು ಹಾರುವುದು ಕುಣಿಯುವುದು ಇದೆಲ್ಲ ನೋಡುವಾಗ ಭಾಳ ಆಸಕ್ತಿ ಇತ್ತು. ಹಾಗೆಂತ ಧರ್ಮಸ್ಥಳ ಮೇಳದಲ್ಲಿ ನಾನು ಪುಂಡುವೇಷಕ್ಕೆ ಬರಲಿಕ್ಕೆ ಕಾರಣ ಕಡತೋಕದವರು. ಅಂದರೆ ಅವರಿಗೆ ಸ್ವಲ್ಪ ಏನೋ ಅನಾರೋಗ್ಯ ಇತ್ತು, ಆವಾಗ ಸುರಿಗೆ ಅವರು ಪದ್ಯಕ್ಕೆ ಕೂತ್ಕೊಳ್ತಾ ಇದ್ರು, ನೋಡ್ತಾ ಇದ್ರು. ನಮ್ಮದು ದೇವೇಂದ್ರ ಬಲ್ಲ ಎಲ್ಲ ಹೋಗುವಾಗ ಅವರು ಸಿಗ್ತಾ ಇದ್ರು. ನಾವು ಈ ಹಾರುವುದು ಕುಣಿಯುವುದನ್ನು ನೋಡಿ ನಮ್ಮನ್ನು ವೆರೈಟಿ ವೆರೈಟಿ ಕುಣಿಸ್ತಾ ಇದ್ರು. ಮತ್ತೆ ಕಡೆಗೆ ಒಂದು ದಿನ ನನ್ನನ್ನು ಕರೆದು ಹೇಳಿದರು, ನೀನು ಸ್ತ್ರೀವೇಷ ಮಾಡಬೇಡ, ನೀನು ಪುಂಡುವೇಷವೇ ಮಾಡು, ನಿನಗೆ ಅದರಲ್ಲಿ ಭವಿಷ್ಯ ಉಂಟು ಅಂತ ಹೇಳಿದರು. ನನಗೆ ಮೊದಲೇ ಅದರಲ್ಲಿ ಆಸಕ್ತಿ. ಇವರು ಇಷ್ಟು ಹೇಳಿದ ಮೇಲೆ ಮತ್ತೆ ನಾನು ಧರ್ಮಸ್ಥಳದಲ್ಲಿ ಹರ್ಷೇಂದ್ರ ಹೆಗ್ಡೆ ಅವರ ಹತ್ರ ಹೇಳಿದೆ, ನಾನಿನ್ನು ಸ್ತ್ರೀವೇಷ ಮಾಡುವುದಿಲ್ಲ, ಸ್ತ್ರೀವೇಷ ಮಾಡುವುದಿದ್ರೆ ಮೇಳಕ್ಕೆ ಬರೋದಿಲ್ಲ ಅಂತ. ಆಯಿತು, ಅವರಿಗೂ ನನ್ನ ವೇಷದ ಬಗ್ಗೆ ಭಾಳ ಪ್ರೀತಿ ಇತ್ತು. ತುಂಬ ಹಾರ್ತಾ ಇದ್ದೆವು ನಾವು ಸಣ್ಣದಿರುವಾಗ, ನಾನು ಮತ್ತು ಪಂಚಕಿರಣ ಅಂತ ಜೊತೆ. ಭಾಗವತರ ಹತ್ರ ಹೇಳಿದರೆ ಅವನಿಗೆ ಸ್ತ್ರೀವೇಷ ಹಾಕಬೇಡಿ ಅಂತ. ಹಾಗೆ ಮೂರನೇ ಇದು ಪುಂಡುವೇಷಕ್ಕೆ ಧರ್ಮಸ್ಥಳ ಮೇಳದಲ್ಲಿ ತೊಡಗಿದೆ. ಮೂರನೇ ಪುಂಡುವೇಷದಲ್ಲಿರುವಾಗಲೂ ನಾನು ಶ್ರೀಧರ ಭಂಡಾರಿ ಮತ್ತು ನನಗೆ ಜೊತೆ ಚಂಡಮುಂಡರ ಅವಕಾಶ ಸಿಕ್ಕಿತ್ತು ನನಗೆ. ವಸಂತಗೌಡರು ಮತ್ತು ನನಗೆ ಜೊತೆ ಚಂಡಮುಂಡರು ಸಿಕ್ಕಿತ್ತು. ಧರ್ಮಸ್ಥಳ ಕ್ಷೇತ್ರ ಮತ್ತು ಮೇಲೆ ಕಾಳರ್ಕಾಯಿ ಮಾಡುವಲ್ಲಿಗೆ ಮುಟ್ಟಿದರೆ ಅದನ್ನೆಲ್ಲ ನಾನು ಮಾಡ್ತಾ ಇದ್ದೆ. ಮತ್ತು ಧರ್ಮಸ್ಥಳ ಮೇಳದಲ್ಲಿ ಯಾವ ವೇಷವೂ ನಾನು ಮಾಡೋದಿಲ್ಲ. ಕಿರೀಟ ವೇಷ ಧರ್ಮಸ್ಥಳ ಮೇಳದಲ್ಲಿ ಮಾಡ್ತಾ ಇದ್ದೆ ನಾನು. ಎಲ್ಲ ಕಿರೀಟ ವೇಷವನ್ನು ಪುತ್ತಿಗೆ ರಘುರಾಮರು ನನ್ನ ಹತ್ರ ಮಾಡಿಸಿದ್ದಾರೆ. ಯಾವುದೇ ಆಗಿರ್ಬೋದು, ಇಂದ್ರಜಿತ್, ಹಿರಣ್ಯಾಕ್ಷ, ತಮಾಸುರ ಎಲ್ಲ, ಕಾರ್ತವೀರ್ಯ, ಅಂದರೆ ಮೈನ್ ಇರುವಾಗ ಅಂತಲ್ಲ, ಯಾರು ರಜೆ ಯಾರಾದ್ರಂತ ಮಾಡುವವರು ಅನಿವಾರ್ಯ ತಗೋ ನನ್ನ ಹತ್ರ ಮಾಡಿಸ್ತಾ ಇದ್ರು. ಮಾಡಿ ನಾನು ಅದು ಕಿರೀಟ ವೇಷಕ್ಕೆ ತಯಾರಾಗಿದ್ದೆ. ಧರ್ಮಸ್ಥಳ ಮೇಳ ಬಿಟ್ಟ ಮೇಲೆ ಪುಂಡು ವೇಷ ಅಲ್ಲದೆ ಬೇರೆ ಯಾವ ವೇಷ ಮಾಡಲಿಲ್ಲ ನಾನು. ಒಂದೇ ರೂಟಲ್ಲಿ ಬಂದದ್ದು ಪುಂಡು ವೇಷ. ಕಿರೀಟ ವೇಷ ಬಿಟ್ಟೇ ಬಿಟ್ಟೆ, ಸ್ತ್ರೀವೇಷವೂ ಬಿಟ್ಟೆ ಬಿಟ್ಟೆ.
ಸರ್, ಈಗ ಅಲ್ಲಿ ಕೇಳೋದಾದ್ರೆ ಕಡ್ತೋಕ ಮಂಜುನಾಥ ಭಾಗವತರು ಹೇಳಿದಂತಹ ಒಂದು ಮಾತು ನಿಮ್ಮ ಜೀವನದಲ್ಲಿ ತಿರುವನ್ನ ತಂದಿತು ಅಂತ ಹೇಳ್ಬೋದು.
ಖಂಡಿತ ಖಂಡಿತ ತಂದಿದೆ ಮಾತ್ರ ಅಲ್ಲ, ಇಷ್ಟು ಏಳಿಗೆಗೆ ಬಹುಶಃ ಅವತ್ತು ಅವರ ಮಾತೇ ಕಾರಣ ಅಂತ ಕಾಣ್ತದೆ. ಅಲ್ಲ, ನಾನು ಸ್ತ್ರೀವೇಷ ಮಾಡ್ತಿದ್ರೆ ಹೇಗಿರ್ತೇನೆ ಅಂತ ನನಗೆ ಕಲ್ಪನೆ ಕೂಡ ಇಲ್ಲ. ಅಥವಾ ಕಿರೀಟ ವೇಷ ಮಾಡ್ತಿದ್ರೆ ಇಷ್ಟು ಪ್ರಸಿದ್ಧಿಯನ್ನು ಪಡೀತಾ ಇದ್ದೀನ ಅಂತ ಗೊತ್ತಿಲ್ಲ. ಅಂತ ಪುಂಡು ವೇಷದಲ್ಲಿ ಅವರು ಹೇಳಿದ ಮಾತಿನ ದಾರಿಯಲ್ಲಿ ಬಂದ ಕಾರಣ ಎಲ್ಲರೂ ಒಪ್ಪಿಕೊಂಡಿದ್ದಾರೆ, ಮೆಚ್ಚಿಕೊಂಡಿದ್ದಾರೆ ಈಗ ನನ್ನ ಪುಂಡು ವೇಷವನ್ನು.
ಹ ಹ
ಹಾಗಿದ್ರೆ ಅದು ನಾನು ಅವರು ಹೇಳಿದ್ದು ಸರಿ ಉಂಟು, ನಾನು ತಗೊಂಡ ತೀರ್ಮಾನವೂ ಸರಿ ಉಂಟು ಅಂತ ಆಯ್ತಲ್ಲ.
ಹ ಹ
ಹಾಗೆ ಒಂದು ಆತ್ಮತೃಪ್ತಿ ಉಂಟು. ಮತ್ತು ಅವರನ್ನು ಯಾವಾಗಲೂ ನೆನಪಿಸಿಕೊಳ್ತೇನೆ ನಾನು.
ಹ್ಮ್
ನನಗೆ ಮೊನ್ನೆ ಅಲ್ಲಿ ನನ್ನ ಅಭಿನಂದನಾ ಸಮಾರಂಭದಲ್ಲಿ ಕೂಡ ಕಡತೋಕ ಇದೇ ಮಾತನ್ನು ಹೇಳಿದ್ದೇನೆ, ಕಡತೋಕದವರನ್ನು ನೆನಪಿಸಿಕೊಂಡಿದ್ದೇನೆ.
ಹ್ಮ್
ಅಂದರೆ ಅವರೆಲ್ಲ ಮನಸ್ಸು ಮಾಡಿದರೆ ಏನು ಮಾಡುವಂಥ ಭಾಗವತರು ಅಂತ ಇದಿರುವುದಲ್ಲ.
ಹ.
ಮತ್ತು ಆ ವೆರೈಟಿಗಳಾಗಲಿ ಕುಣಿಸುವುದು ಅದನ್ನೆಲ್ಲ ಮಾಡಿ ನಮ್ಮ ಹತ್ರ ಮಕ್ಕಳಿರುವಾಗಲೇ ಮಾಡಿಸಿದ್ದಾರೆ ಅವರು, ಮಾಡಿ ಕುಣೀರಿ ಅಂತ.
ಸರ್, ಈಗ ಎಳವೆಯಿಂದಲೇ ನಿಮ್ಗೆ ಯಕ್ಷಗಾನದ ಆಸಕ್ತಿ ಬಂದಿದ್ರಿಂದ ಈ ಒಂದು ಹಿಮ್ಮೇಳದ ಕಲಿಯುವಂತ ಒಂದು ಆಸಕ್ತಿ ಇತ್ತ?
ಹಿಮ್ಮೇಳ ಕಲಿಯುವ ಆಸಕ್ತಿ ಇತ್ತು ನನಗೆ, ಚೆಂಡೆ ಕಲಿಬೇಕು ಅಂತ ಆಸೆ ಇತ್ತು.
ಹ
ಒಂದು ಸ್ವಲ್ಪ ಕಲ್ತಿದ್ದೇನೆ ನಾನು. ಧರ್ಮಸ್ಥಳ ಮೇಳದಲ್ಲಿ ಇರುವಾಗ ಶೇಣಿ ಸುಬ್ರಹ್ಮಣ್ಯ ಭಟ್ರು ಅಂತ ಇದ್ದರು.
ಹ ಹ
ಅವರ ಹತ್ರ ನಾನು ಈಗ ಹೇಳುವಾಗ ನನಗೊಂದು ಈ ಮುರಿದ ಕೋಲು ಇದನ್ನೆಲ್ಲ ಚೌಕಿಯಲ್ಲಿ ಚಾಪೆಗೆ ಬಡಿತಾ ಕಲಿತಾ ಇದ್ದೆ ಸ್ವಲ್ಪ ಅಂತಿಂತು ಅಂತೂ.
ಹ ಹ
ನಮ್ಮ ಅದೇ ನಾನು ಕಲಾವಿದನಾದ ಮೇಲೆ ಅದೇ ಶಾಲೆಯಲ್ಲಿ, ನಾನು ಕಲಿತ ಶಾಲೆಯಲ್ಲಿ ನಾನು ಮಕ್ಕಳಿಗೆ ಕಲಿಸಿದ್ದೇನೆ. ಅದೇ ಮಾಸ್ಟ್ರು ನನ್ನನ್ನು ಯಾರು ವೇಷ ಮಾಡಿಸಿದ್ದಾರೆ ಅವರು ನನ್ನನ್ನು ಗುರುಗಳಾಗಿ ಅಲ್ಲಿಗೆ ಕರೆಸಿ ಮತ್ತೊಂದು ಶಾಲೆಯ ವಾರ್ಷಿಕೋತ್ಸವ ಆಗುವಾಗ ನೀನು ಮಕ್ಕಳಿಗೆ ಹೇಳಿಕೊಡ್ಬೇಕು, ಇನ್ನೊಂದು ಯಕ್ಷಗಾನ ಆಗಬೇಕು ಇಲ್ಲಿ ಅಂತ ಮಾಡಿಸಿದ್ದಾರೆ ಅವರು.
ಹ ಹ
ಅದನ್ನು ನಾನು ಮತ್ತು ರಾಧಾಕೃಷ್ಣ, ಅವ ಕಟೀಲು ಮೇಳದಲ್ಲಿ ಭಾಗವತಿಕೆ ಮಾಡ್ತಾ ಇದ್ದ, ಭಾಗವತನಾಗಿ ಅವ, ನಾವಿಬ್ಬರು ಅವರ ಮಕ್ಕಳಿಗೆ ತರಬೇತಿಯನ್ನು ಕೊಟ್ಟು ಆ ಶಾಲೆಯ ಸ್ಕೂಲ್ ಡೇಗೆ ಯಕ್ಷಗಾನ ಮಾಡಿದೆ.
ಹ
ಅದಕ್ಕೆ ನಾನೇ ಚೆಂಡೆ ಬಾರಿಸಿದ್ದು ಮಕ್ಕಳಿಗೆ ಅವತ್ತು.
ಹ.
ಹಾಗೆ ಅದರಿಂದ ಮೇಲೆ ಚೆಂಡೆ ಬಗ್ಗೆ ಹೋಗಲಿಲ್ಲ. ಅಂದರೆ ಈ ರೂಟಲ್ಲಿ ಬಂದೆ, ವೇಷದ ಇದರಲ್ಲಿ ಆಸಕ್ತಿ ಇತ್ತು ನನಗೆ ಚೆಂಡೆ ಕಲಿಬೇಕು ಅಂತ, ಹಿಮ್ಮೇಳ ಕಲಿಬೇಕು ಅಂತ ಆಸೆ ಇತ್ತು, ಚೆಂಡೆ ಮೊದಲೇ ಕಲಿಬೇಕು ಅಂತ. ಭಾಗವತಿಯ ಬಗ್ಗೆ ಆಸಕ್ತಿ ಇರಲಿಲ್ಲ, ಯಾಕಂದರೆ ಗೊತ್ತಿತ್ತು ನನ್ನ ಸ್ವರ ನಮಗೆ ಹೇಗಿರ್ತದೆ ಅಂತ. ಹಾಗೆ
ಸರ್, ಈಗ ಅಲ್ಲಿ ಮಕ್ಕಳಿಗೆ ಕಲಿಸುವಂತದ್ದು ಒಂದು ವಿಶೇಷ ಅನುಭವ, ಅದ್ರ ಬಗ್ಗೆ ಹೇಳೋದಾದ್ರೆ?
ಹೌದು, ಭಾಳ ಕಷ್ಟ. ಅಂದರೆ ಅನುಭವ ಅಂತ ಹೇಳಿದರೆ ಮಕ್ಕಳು ಅದಕ್ಕೆ ತಾಳ್ಮೆ ಬೇಕು.
ಹ
ಮೊದಲಾಗಿ ಯಕ್ಷಗಾನ ಕಲಿಸುವ ಗುರುಗಳಿಗೆ ತಾಳ್ಮೆ ಭಾಳ ಆಗುತ್ತೆ, ನಮಗಂತೂ ಖಂಡಿತ ಇಲ್ಲ ಅದು. ಮತ್ತು ಸಮಯ ಬೇಕು ಅವರಿಗೆ ಬೇಕಾದಷ್ಟು.
ಹ
ಇವತ್ತಿಂದ ನಾಳೆಗೆ ಯಕ್ಷಗಾನ ಕಲಿಸ್ತೇವೆ, ಅವನನ್ನು ಹಾರಿಸ್ತೇವೆ, ಅವನನ್ನು ಕುಣಿಸ್ತೇವೆ ಅಂತ ಹೇಳಿದರೆ ಸಾಧ್ಯವೇ ಇಲ್ಲ. ಮತ್ತು ಯಕ್ಷಗಾನದಲ್ಲಿ ಹಾರುವುದು ಮತ್ತು ಒಬ್ಬ ಒಳ್ಳೆ ಪಾತ್ರಧಾರಿ ಆಗುವುದು ಅದು ಗುರು ಹೇಳಿಕೊಟ್ಟಲ್ಲ, ಅದು ಅವನಲ್ಲಿರುವ ಪ್ರತಿಭೆ, ಗೊತ್ತಾಯ್ತಲ್ಲ.
ಹ ಹ
ಈಗ ನನ್ನನ್ನು ಶಾಲೆಯಿಂದ ಇವ ಕಲಿಯುವವಲ್ಲ, ಇವ ಯಕ್ಷಗಾನಕ್ಕೆ ಒಳ್ಳೆಯದು ಹೋದರೆ ಒಳ್ಳೆಯದಾಗ್ತಾನೆ ಅಂತ ಹೇಗೆ ನನ್ನ ಗುರುಗಳು ಗುರುತಿಸಿದ್ದಾರೆ, ಹಾಗೆ ಅವನಲ್ಲಿ ಏನುಂಟು ಥರ ಹುಡುಕಬೇಕಾ ಹುಡುಗನಲ್ಲಿ.
ಹ ಹ
ಈಗ ಅವ ಒಬ್ಬ ಪಾಪ ಹಾರಲಿಕ್ಕೆ ಆಗುದಿಲ್ಲ, ಇಲ್ಲ ನೀನು ಅಭಿಮನ್ಯು ಮಾಡಬೇಕು, ಹಾರಲೇಬೇಕು ಅಂತ ಹೇಳಿದರೆ ಸಾಧ್ಯವೇ ಇಲ್ಲ ಅದು.
ಹ
ಅವನಲ್ಲಿ ಏನಾದರೂ ಒಂದು ಇರ್ತದೆ, ಅದನ್ನು ತಗೊಂಡ್ರೆ ಆಗ ಅವನು ಕಲಾವಿದನಾಗ್ತಾನೆ. ಹಾಗೆ ಹಾಗೆ ಕಲಿಸುವುದಾಗೆ ಭಾಳ ತಾಳ್ಮೆ ಬೇಕು.
ಹ.
ಹೇಳಿದರೆ ನಾವು ಒಂದು 100 ಸಲ ಹೇಳಿದರೆ ಮಕ್ಕಳು ಅವರ ಪ್ರಪಂಚದಲ್ಲಿ ಇರ್ತಾರೆ. ಆಗ ಸಿಟ್ಟು ಬಂದರೆ ಅಥವಾ ಏನಾದರೂ ಹೇಳಿದರೆ ಮತ್ತೆ ಮರುದಿವಸ ಮಕ್ಕಳು ಬರಲಿಕ್ಕಿಲ್ಲ ಕ್ಲಾಸಿಗೆ.
ಅವರನ್ನು ಹೊಂದಿಕೊಂಡು ಹೋಗುವ ತಾಳ್ಮೆ ಇದ್ದಿದ್ದು ಅವರ ಒಳ್ಳೆಯ ಅನುಭವ. ಈಗ ಅಂಥದ್ದೊಂದು ನಾಟಕರಿಗೆ ಕಲಿಸಿ ಒಂದು ಒಳ್ಳೆಯ ಪ್ರದರ್ಶನ ಕೊಟ್ಟಾಗ ಒಂದು ತೃಪ್ತಿ ಇರ್ತದೆ, ಸಾರ್ಥಕ ಆಯಿತು ಕಲಿಸಿದ್ದಕ್ಕಂತ.
ಹ್ಮ್
ಹಾಗೆ ನನಗೆ ಆ ಅನುಭವದಲ್ಲಿ ಕಲಿಸುವುದು ಕಷ್ಟ ಅಂತ ಗೊತ್ತಾಗಿ ಅದರಿಂದ ಮೇಲೆ ನಾನು ಎಲ್ಲಿಯೂ ಕಲಿಸಲಿಕ್ಕೆ ಹೋಗಲಿಲ್ಲ.
ಹ್ಮ್.
ಅದಕ್ಕೆ ಯಾರು ತುಂಬ ಮಕ್ಕಳು ಕೇಳಿದ್ದಾರೆ ನನ್ನ ಹತ್ರ, ನೀವು ಹೀಗಿದ್ದೀರಲ್ಲ ಕಲಿಸಿರಿ ನಮಗೆ ಕಲಿಸಿ ಹೇಳಿ. ಈಗ ನನಗೆ ಸಮಯವೂ ಇಲ್ಲ, ನನಗೆ ಆ ತಾಳ್ಮೆ ಇಲ್ಲ, ನನ್ನಿಂದ ಸಾಧ್ಯವಿಲ್ಲ ಅಂತ ಹೇಳಿದೆ.
ಮುಂದೆ ಏನಾದ್ರೂ ಕಲ್ಪನೆ ಇದೆಯಾ ಒಂದು ತರಬೇತಿ ಅಂತ ಆರಂಭ?
ಈಗ ಸದ್ಯಕ್ಕಂತೂ ಇಲ್ಲ ಇಲ್ಲ ಇಲ್ಲ. ಅಂದರೆ ಅದಕ್ಕೆ ಸಮಯ ಇಲ್ಲ ನನಗೆ. ಮತ್ತು ಆಯಿತು, ಈಗ 48 ವರ್ಷ ಆಯಿತು ನನಗೆ. ಇನ್ನೊಂದು 50-55 ವರ್ಷದವರೆಗೆ ನಾವು ಯಕ್ಷಗಾನದಲ್ಲೇ ದುಡಿದ್ರೆ ಮತ್ತೆ ಮಕ್ಕಳಿಗೆ ಕಲಿಸಲಿಕ್ಕೂ ನಮಗೆ ಕಷ್ಟ ಅಂತ ನಾವು ಕುಣಿದು ತೋರಿಸ್ಬೇಕಲ್ವ, ಮತ್ತೆ ಹೇಗೆ ಅಂತ ಹೇಳಲಿಕ್ಕಾಗೋದಿಲ್ಲ.
ಹೌದು.
ಹಾಗೆ ಅಂತ ಕ್ಲಾಸೇ ಮಾಡೋದಿಲ್ಲ ಅಂತಲ್ಲ, ಮುಂದೆ ಏನಾಗ್ತದೆ ಅಂತ ಗೊತ್ತಿಲ್ಲ, ತೀರ್ಮಾನ ಇಲ್ಲ. ಈಗ ಮುಂದೆ ತರಗತಿ ಮಾಡ್ತೇನೆ ಹಾಗೇನಿಲ್ಲ.
ಸರಿ, ಇನ್ನಷ್ಟು ಮಾತುಕತೆಯನ್ನ ಮುಂದುವರಿಸೋಣ, ಆದ್ರೆ ಅದನ್ನ ಮುಂದಿನ ಸಂಚಿಕೆಯಲ್ಲಿ ಇಡೋಣ.
ಸರಿ.
ಇದಾಗಿತ್ತು ದಿವಾಕರ್ ರೈ ಸಂಪಾಜೆಯವರ ಯಕ್ಷ ಜೀವನದ ಪಯಣ. ಇನ್ನಷ್ಟು ಮಾತುಕತೆಯನ್ನು ಮಾಡುವುದಿದೆ, ಅದನ್ನ ಮುಂದಿನ ಸಂಚಿಕೆಯಲ್ಲಿ ಇಡೋಣ. ಅಲ್ಲಿ ತನಕ ನೋಡ್ತಾ ಇರಿ ಅಭಿಮತ, ಇದು ಜನಮನದ ನಾಡಿಮಿಡಿತ. ನಮಸ್ಕಾರ.
ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.